ಪ್ರತಿಷ್ಠಿತವಾದಂಥ ಬ್ಯಾಂಗ್ಳೂರ್ಗೆ ಬಿಗ್ಗೆಸ್ಟ್ ಹಾಸ್ಪಿಟಲ್ ಬ್ಯಾಂಗ್ಳೂರ್ ಹಾಸ್ಪಿಟಲ್ ಇದೆ, South End Circle. It is high speed, India's first time two meter per second, more than two meter per second hospital lift ಕೊಟ್ಟಿದ್ದೀವಿ ಅಂತಂದರೆ we are the first. K G F Yash ಮನೆಗೂ ಲಿಫ್ಟ್ ಕೊಡ್ತಿದ್ದೀವಿ.
ಅದೇ ಹಂಗೆ ನೀವು ಇಷ್ಟು ದೊಡ್ಡ ಕನಸು ಕಂಡ್ರಿ.
ಹೋಗೋದು, ಬಿಲ್ಡಿಂಗ್ ಹತ್ತೋದು, ಡೈಲಿ ನನಗೆ ಫೋರ್ ಬಿಲ್ಡಿಂಗ್ ಟಾರ್ಗೆಟ್ ಕೊಟ್ಟಿದ್ದು, ಒಂದು ನಾಲ್ಕು ಕಾಂಟ್ಯಾಕ್ಟ್ಸ್ ಕೊಡಬೇಕು ಅಂತ. ನನಗೆ ಅಗ್ರೆಸಿವ್ ಫೋರ್ ಏನೋ ಒಂದು ಎಂಟು ಹತ್ತು ಬಿಲ್ಡಿಂಗ್ ಕೊಟ್ಬಿಡ್ತಾ ಇದ್ವಿ. ಅಂದರೆ ಆಗ ಎಕ್ಸ್ಟ್ರಾ ಇನ್ಸೆಂಟಿವ್ಸ್ ಇರ್ತಾಯಿತ್ತು. ಹೆಂಗಾಯ್ತು ಅಂದರೆ ಸೆಕೆಂಡ್ ಇಯರು ಸೇಲ್ಸ್ ಎಕ್ಸಿಕ್ಯೂಟಿವ್ ನಾನೇ ಆರ್ಡರ್ ಕ್ಲೋಸ್ ಮಾಡುವಂಥದ್ದು, ಲೀಡ್ ತೊಗೊಂಬರೋದು, ಕೊಟೇಶನ್ಸ್ ನಾನೇ ಸಬ್ಮಿಟ್ ಮಾಡೋದು, ಆರ್ಡರ್ ಕ್ಲೋಸ್ ಏನು ಸಿ ಎಕ್ಸಿಸ್ಟಿಂಗ್ ಸೇಲ್ಸ್ ಮ್ಯಾನೇಜರ್ಸ್ ಏನು more than forty fifty thousand K salary ತೊಗೊಳ್ತಾ ಇರೋರು, ನಾನು ಸೆವೆನ್ ತೌಸಂಡ್ ತೊಗೊಳ್ತಾ ಇರೋದು, ಮೋರ್ ದೆನ್ ಅವ್ರಿಗಿಂತ ನಾನೇ ಆರ್ಡರ್ ಜಾಸ್ತಿ ಮಾಡಿಬಿಡ್ತಾ ಇದ್ದೆ. ನಾನು ಎಜುಕೇಷನ್ ಮುಗಿಯೋಷ್ಟೊತ್ತಿಗೆ I'm perfect lift man ಆಗಿಬಿಟ್ಟಿದ್ದೆ ನಾನು. ಒಂದು ದಿನ ಕೂತು ನಾನು ಮಾತಾಡಿದೆ ಜಿ ಎಮ್ ಜೊತೆ, ನನಗೆ ನಾನೇ ಏನಾದರೂ ಮಾಡಬೇಕು ಅನ್ನಿಸ್ತಿದೆ ಸರ್ ನನಗೆ. ಅವ್ರು ಹೇಳಿದಷ್ಟೇ, ನಿನಗೆ ಅಗ್ರೆಸಿವ್ ಇದೆ, ಮಾಡಬೇಕು ಅನ್ನೋ ಹಠ ಇದೆ, ಮಾಡು.
ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ಸಲ ಬಿಸ್ನೆಸ್ ಗುರು ಕಾರ್ಯಕ್ರಮಕ್ಕೆ ಸ್ವಾಗತ. Ecoplanet Elevators and Escalators ಕಂಪ್ನಿಯ ಒಳಗಡೆ ಬಂದು ಎಲಿವೇಟರ್ಗಳನ್ನೆಲ್ಲ ನೋಡಿ, ಎಕ್ಸ್ಪೀರಿಯನ್ಸ್ ಸೆಂಟರ್ಗೆ ಬಂದು ಎಕ್ಸ್ಪೀರಿಯನ್ಸ್ ಮಾಡಿಕೊಂಡು ಮೀಡಿಯಮ್ಮು, ಪ್ರೀಮಿಯಮ್ಮು ಮತ್ತು ಲಕ್ಸುರಿ ಮೂರು ನೋಡಿದ್ವಿ. ನಂಗೆ ಎಲ್ಲವೂ ಕೂಡ ಲಕ್ಸುರಿ ಅನ್ನಿಸ್ತಾ ಇತ್ತು ನನಗೆ. <laughs> ಬಟ್ ಇದನ್ನು ಕಟ್ಟಿರುವಂಥ ವ್ಯಕ್ತಿ ರಾಜು ಗೌಡರ ಜೊತೆ ನಾನು ಮಾತಾಡ್ತಾ ಇದ್ದೆ. ಅವ್ರು ಲಿಫ್ಟ್ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ತಾ ಇದ್ರು. ರಾಜು ಅವರೇ, ಮೊದಲನೇದಾಗಿ ಇಷ್ಟೊಂದು ದೊಡ್ಡ ಒಂದು ಸಾಮ್ರಾಜ್ಯನ ಕಟ್ಟಿದ್ದೀರಾ. ನಿಮ್ಮ ಕಂಪ್ನಿ ವರ್ತ್ ಈಗ ನಾವು ಮಾತಾಡ್ತಾ ನನಗೆ ಅನಿಸ್ತು ಐದುನೂರು ಕೋಟಿಗಿಂತ ಜಾಸ್ತಿ ವರ್ತ್ ಇರುವಂಥ ಕಂಪ್ನಿನ ಬಿಲ್ಡ್ ಮಾಡಿದ್ದೀರಾ ಮತ್ತು ನಾಲ್ಕುನೂರಕ್ಕೂ ಹೆಚ್ಚು ಎಂಪ್ಲಾಯಿಗಳಿಗೆ ನೀವು ಜಾಬ್ ಕೊಟ್ಟಿದ್ದೀರಾ.
ಎಸ್ ಸರ್, ಎಸ್.
ನಾಲ್ಕು ಸಾವಿರ ಐದುನೂರಕ್ಕೂ ಹೆಚ್ಚು ಲಿಫ್ಟ್ಗಳನ್ನ ಇನ್ಸ್ಟಾಲ್ ಮಾಡಿದ್ದಾರೆ ಮತ್ತು ಪ್ರತಿ ತಿಂಗಳು ನೂರ ಐವತ್ತಕ್ಕೂ ಹೆಚ್ಚು ಲಿಫ್ಟ್ಗಳನ್ನ ಅವ್ರು ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ. ಈಗ ಕರ್ನಾಟಕದಲ್ಲಿ ಬೆಂಗಳೂರು ಮಾತ್ರವಲ್ಲ, ಇನ್ನೂ ಹಲವು ಕಡೆ ಬೇರೆ ಎಲ್ಲೆಲ್ಲಿದೆ ಸರ್ ಈಗ?
ನಮ್ಮದು ಬ್ಯಾಂಗ್ಳೂರಲ್ಲಿ ತ್ರೀ ಬ್ರಾಂಚಸ್ ಇದೆ.
ಓಕೆ,
ಎರಡು experience centers with two service centers.
ಒಂದು ಜಯನಗರದಲ್ಲಿದೆ, ಒಂದು Vidhanasoudha Layout,
ಪ್ರತಿ ಹೌದು, ನಾರ್ತ್ ಒಂದು, ಸೌತ್ ಒಂದು, ಮತ್ತು ಇಲ್ಲೇ ನಮ್ಮ ಪೀಣ್ಯ ಥರ್ಡ್ ಫೇಸಲ್ಲಿ ಎರಡು ಟವರ್ ಇದೆ. ಮತ್ತು ಮ್ಯಾನುಫ್ಯಾಕ್ಚರ್ ಯೂನಿಟ್ ಎಲ್ಲ ಬಂದು ಪೀಣ್ಯ ಸೆಕೆಂಡ್ ಸ್ಟೇಜ್ ಬರುತ್ತೆ.
ಪೀಣ್ಯದಲ್ಲಿ. ಕರ್ನಾಟಕದಲ್ಲಿ ಎಲ್ಲೆಲ್ಲಿದೆ ಈಗ?
ಕರ್ನಾಟಕದಲ್ಲಿ ಬೆಂಗಳೂರು ಹೊರತುಪಡಿಸಿದ್ರೆ ಮೈಸೂರು, Hassan, Davanagere, Tumakuru, ಮತ್ತು ನಮ್ಮದು ಹುಬ್ಬಳ್ಳಿ ಮತ್ತು Ballari experience centers, complete experience centers with service centers, ಆ ಥರ ನಮ್ಮದಿದೆ.
Okay, very nice. Eco Planet ನಾನು ನೋಡಬೇಕು ಅಂದರೆ ಈ ಸೆಂಟರ್ಗಳಿಗೆ ನೀವು ಹೋಗ್ಬೋದು. ಖರೀದಿ ಮಾಡೋ ಯೋಚನೆ ಇದ್ರೂ ಕೂಡ ನೀವು ಅಪ್ರೋಚ್ ಮಾಡ್ಬೋದು. ಬಟ್ ನಾನು ಇವತ್ತು ಮಾತಾಡ್ಬೇಕಂತ ಕೂತ್ಕೊಂಡಿರೋದು ಏನು ವಿಚಾರ ಅಂತಂದರೆ, ಈ ಜರ್ನಿ ಹೇಗೆ ಶುರು ಆಯ್ತು ಅನ್ನೋದೇ ತುಂಬ ತುಂಬ ಎಕ್ಸೈಟಿಂಗ್ ಅನ್ಸುತ್ತೆ. ಬಟ್ ಅದಕ್ಕಿಂತ ಮುಂಚೆ ಇಕೋ ಪ್ಲಾನೆಟ್ ಅಂತ ಹೆಸರಿಟ್ಟದಕ್ಕೆ ಏನು ಏನೋ ಕಾರಣ ಇದೆಯಾ?
ಏನು ಮೂಲ ಕಾರಣ ಇಲ್ಲ ಸರ್. ಹಾಗೆ ಯೋಚನೆ ಮಾಡ್ತಾ ಏನಾದರೂ ಒಂದು ನೇಮ್ ಬೇಕು, ಒಂದು ಫರ್ಮ್ ಸ್ಟಾರ್ಟ್ ಮಾಡಬೇಕು ಅಂತ ನಾವು ಯಾವಾಗ ಸ್ಟಾರ್ಟ್ ಮಾಡಿದಾಗ ಸುಮ್ಮನೆ ಹಾಗೆ ಮನೇಲಿ ಕೂತ್ಕೊಂಡು ನಾನು ಥಿಂಕ್ ಮಾಡಬೇಕಾದ್ರೆ ಆಗ ಯೋಚನೆ ಬಂತು, ಏನಾದರೂ ಡಿಫ್ರೆಂಟಾಗಿ ಕೊಡಬೇಕಲ್ಲ.
It's related to the ನಮ್ಮ ವರ್ಕ್ ಸಂಬಂಧ ಇರಬೇಕು. ಈಕೋ ಇನ್ the sense, ನಮ್ಮ ಲಿಫ್ಟಲ್ಲಿ ಈಕೋ ಅಂತ ಏನಕ್ಕಿದೆ ಅಂತಂದರೆ ಈಕೋ ಫ್ರೆಂಡ್ಲಿ ನಮ್ಮದು. Eco friendly in the sense usually consumption of the power seventy to eighty percent ನಮ್ಗೆ ಕಡಿಮೆ ಬೇಕಾಗುತ್ತೆ.
yeah yeah yeah
ಫಾರ್ ಎಕ್ಸಾಂಪಲ್, ಒಂದು ಲಿಫ್ಟ್ ಅಂದಿದ್ದ ಕೂಡಲೇ ನಮಗೆ ಬೇಸಿಕ್ ಕ್ವಶನ್ಸ್ ಬರೋಂಥದ್ದು, ವಾ ಟ್ರಾನ್ಸ್ಫಾರ್ಮರ್ ತೊಗೋಬೇಕಾ, ಓ ಎಷ್ಟು ಕಿಲೋವಾಟ್ ಪವರ್ ಬೇಕು, ಅಯ್ಯೋ ನಮ್ಗೆ ಎಕ್ಸಿಸ್ಟಿಂಗ್ ಮನೆಗೆ ಆಗೋದಿಲ್ಲ, ನಾನು ಅವಾಗ ಒಂದು ಐದು ಕಿಲೋವಾಟ್ ಪವರ್ ತೊಗೊಂಬಿಟ್ಟಿದ್ದೆ.
correct
ಈ ಕ್ವಶನ್ಸ್ ಬೇಸಿಕ್ಕಾಗಿ ಬರುತ್ತೆ, ಸುಮಾರು ಕ್ವಶನ್ಸ್. ಈ ಯಾಕೆ ಈಕೋ ಈಕೋ ಅಂತ ಹೇಳ್ದೆ ಏನಕ್ಕೆ ಹೇಳಿದ್ವಿ ಅಂತಂದರೆ, ನಮ್ಮದು ಲಿಫ್ಟ್ ಬಂದು it's the first time in India that solar panel ಓಡುತ್ತೆ.
Okay
It's one point one ಕಿಲೋವ್ಯಾಟಿಂದ ನಮ್ಮದು ಲಿಫ್ಟು ಸಾಕಾಗುತ್ತೆ ಪವರ್.
ಹ್ಞೂ ಹ್ಞೂ
ಯೂಶಿಯಲಿ ನಿಮಗೆ five to six kilowatt power ಬೇಕು ಒಂದು ಲಿಫ್ಟ್ ಚಾಲು ಮಾಡಬೇಕು ಅಂತಂದರೆ. If it is hydraulic ಎಲ್ಲ ಬಂತು ಅಂತಂದರೆ ಸರ್ಟನ್ ಸ್ಪೀಡ್ ಬೇಕು ಅಂದರೆ ಒಂದು ಸೆವೆನ್ ಟು ಏಯ್ಟ್ ಕಿಲೋವ್ಯಾಟ್ವರೆಗೂ ಪವರ್ ಬೇಕಾಗುತ್ತೆ.
ಅಂದ್ರೆ ಈಗ ನಾರ್ಮಲ್ ಮನೆಗಳು ಏನು ಕಟ್ಸ್ಕೊಂಡಿರ್ತಾರೆ, ಆ ಆ ಅದ್ರಲ್ಲಿ ಓಡುತ್ತಾ ಅಥವಾ ಮತ್ತೆ ಏನೋ ಚೇಂಜ್?
ಹಾಂ, ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ನಾನು ಹೇಳಿದ್ದು ಇದನ್ನು ಓನ್ಲಿ ನಮಗೆ ಸ್ಟ್ಯಾಂಡರ್ಡ್ಸ್ ಮಾಡಿ ನಮಗೋಸ್ಕರನೇ ಕಟ್ಕೊಟ್ಟವ್ರು ಮಾತ್ರ ಲಿಫ್ಟು ಅಂತ ಇತ್ತಲ್ಲ, ಅದನ್ನು ಡಿಲೀಟ್ ಮಾಡಿಸ್ಬಿಟ್ಟಿದ್ದೀವಿ.
Okay okay okay
ಪ್ರತಿ ಒಬ್ರಿಗೂ ಕೂಡ, ಪ್ರತಿ ಮನೆಗೂ ಕೂಡ ಮಿಡಲ್ ಕ್ಲಾಸಿಂದ ಹಿಡಿದು ಎಸ್ಥೆಟಿಕ್ಸ್ ಇದೊಂದು ಎಸೆನ್ಷಿಯಲ್. ನಾನು ಥಿಂಕ್ ಮಾಡಿದ್ದು ಹೇಗೆ ಅಂತಂದರೆ, ಪ್ರತಿ ಮನೆಗೂ ಲಿಫ್ಟ್ಗಳು ಬರ ತಲುಪಬೇಕು, ಬರೀ ಶ್ರೀಮಂತರು ಮಾತ್ರ ತಲುಪುವಂಥದ್ದು ಪ್ರಾಡಕ್ಟ್ ಅಲ್ಲ ಇದು. ಆಸ್ಥೆಟಿಕ್ಸ್ ಅಲ್ಲ ಇದು, ಎಸೆನ್ಷಿಯಲ್. ಎಸೆನ್ಷಿಯಲ್ ಇನ್ ಸೆನ್ಸ್ ಮನೇಲಿ ಏಜಾದ್ರು ಇರ್ತಾರೆ, ಈಗ ನಾವು ಆರಾಮಾಗಿ ಈಗ ನಡೀತೀವಿ. ನಾನು ನನ್ನ ಲಿಫ್ಟ್ ಹೋಗೋದಕ್ಕಿಂತ ಮಾರ್ನಿಂಗ್ ಒಂದ್ಸಲ, ಈವ್ನಿಂಗ್ ಒಂದ್ಸಲ ಸಿ ಕ್ಲೀನಿಂಗ್ ಹೇಗಿದ್ದಾರೆ, ನಮ್ಮ ಲಿಫ್ಟ್ ಹೇಗಿದ್ದಾರೆ, ಬರೋ ಕಸ್ಟಮರ್ಸ್ಗೆ ಏನೇನು ಇಲ್ಲಿ ಏನಾದರೂ ಇದೆಯಾ ಅಂತ ನೋಡ್ಲಿಕ್ಕೆ ನಾನು ಹತ್ತು ಹೋಗುವಂಥದ್ದು. ಇದನ್ನು ಮೋಸ್ಟ್ ಆಫ್ the time ನಾನು ವಾಕ್ ಮಾಡ್ತೀನಿ.
okay
ನನಗೆ ಈಗ ನನ್ನ ಪೇರೆಂಟ್ಸ್ ಬಂತು ಅಂತಂದರೆ ಅವ್ರಿಗೆ ಕಾಲು ನೋವಿದೆ, ಮತ್ತೊಂದಿದೆ, ಅವರು ಲಿಫ್ಟ್ ಬೇಕೇ ಬೇಕು. ಇಲ್ಲಪ್ಪ ನಾನು ಗ್ರೌಂಡ್ ಫ್ಲೋರ್ಲೇ ಕೂತಿರ್ತೀನಿ, ನಾನು ಫಸ್ಟ್ ಫ್ಲೋರ್ ಬರ್ಲಿಕ್ಕಾಗಲ್ಲ ಅಂತಾರೆ. ನಾವು ಎಷ್ಟು ದೊಡ್ಡ ಮನೆ ಕಟ್ಟು ಏನು ಪ್ರಯೋಜನ ಅನ್ನೋದು ಬಂದ್ಬಿಡುತ್ತೆ. ಹಾಗಾಗಿ ಒಂದು ಮನೆಗೊಂದು ಕಾರು, ಮನೆ ಕಟ್ಟಿದ ತಕ್ಷಣ ಏನು ಮಾಡ್ತಾರೆ ಎಲ್ಲರೂ, ಅಬ್ಬಾ ಒಂದು ಮನೆ ಕಟ್ಟಾಯಿತು, ಒಂದು ಇ ಎಮ್ ಐ ಆದರೂ ಸರಿ ಮಾಡ್ಕೊಬಿಟ್ಟು ಒಂದು ಮನೇಲಿ ಒಂದು ಮುಂದೆ ಒಂದು ಕಾರ್ ನಿಲ್ಲಿಸ್ಬೇಡ ಒಂದು ಪಾರ್ಕಿಂಗಲ್ಲಿ ಅನ್ನೋದು ಬರುತ್ತೆ. ಆ ಥಾಟ್ನ ಸ್ವಲ್ಪ ಚೇಂಜಸ್ ಮಾಡ್ಕೊಂಡು ಕಾರ್ ಯಾವಾಗಲಾದರೂ ತೊಗೋಬೋದು, ಲಿಫ್ಟನ್ನು ಮಾಡ್ಕೋಬೇಕು. ವಯಸ್ಸಾದವ್ರು ಬರ್ತಾರೆ, ಅವರು ನಮ್ಮ ಈಗ ಏನಾಗುತ್ತೆ ಇವತ್ತಿನ ಇದರಲ್ಲಿ ಒಂದು ಒಳ್ಳೆ ಒಂದು ಏನೋ ನೇಚರ್ ನೋಡಬೇಕು, ಒಂದು ಬ್ಯಾಂಗ್ಳೂರ್ ನೋಡಬೇಕು, ಒಂದು ಒಳ್ಳೆ ಗಾಳಿ ತೊಗೋಬೇಕು ಅಂದರೆ ಟೆರೆಸ್ಗೆ ಹೋಗ್ತಾರೆ, ಒಂದು ವಾಕ್ ಮಾಡಬೇಕು ಅಂದರೆ ಟೆರೆಸ್ಗೆ ಹೋಗಬೇಕು.
ಟೆರೆಸ್ಗೆ
ಟೆರೆಸ್ಗೆ ಹೋಗೋದಕ್ಕೆ ಬರೀ ಚೆನ್ನಾಗಿರೋರು ಮಾತ್ರ ಅಲ್ಲ, ಕೈ ಕಾಲಾಗಿದ್ದರೋರು ಹೋಗಬೇಕು ಅಂದರೆ ಲಿಫ್ಟ್ ತೊಗೋಬೇಕು. ಹಾಗಾಗಿ ಈ ಲಿಫ್ಟ್ ಈಕೋ ಫ್ರೆಂಡ್ಲಿ ಅಂತ ಏನಿದೆ ಅಂತಂದರೆ, ಇಟ್ಸ್ ಈ complete the eco planet is equal to the eco friendly. Power consumption is a minimal. Single ಫೇಸಲ್ಲಿ work ಆಗುತ್ತೆ ನಮ್ಮ ಲಿಫ್ಟು, ತ್ರೀ ಫೇಸೇ ಬೇಕು ಅಂತ ಇಲ್ಲ, one kilowatt is more enough, seven eight kilowatt ಬೇಕು ಅಂತ ಇಲ್ಲ. ಜೊತೆಗೆ ಮೋರ್ ಸ್ಪೇಸ್ ಬಿಡಬೇಕು, ನಂದಿರೋದೇ ಟ್ವೆಂಟಿ ತರ್ಟಿ ಸೈಟು, ಅದರಲ್ಲೇ ನಾನು ಆರಡಿ ಆರಡಿ ಲಿಫ್ಟ್ ಕೊಟ್ಬಿಡ್ತು ಅಂತಂದರೆ ಅಯ್ಯೋ ನನ್ನ ಬೆಡ್ರೂಮ್ ಜಾಗ ಹೋಗ್ಬಿಡುತ್ತಲ್ಲ, ಇಲ್ಲ three and half feet by three and half ಫೀಟ್ಗೂ ನಾವು ಲಿಫ್ಟ್ ಕೊಡ್ತಾ ಇದ್ದೀವಿ. ಜೊತೆಗೆ ನಮ್ಮದು recently we collaboration with Stilts, it's U K company based ಜೊತೆ. ನೀವು ಆಗಲೇ ವರ್ತ್ ಅಂತ ಕೇಳಿದ್ರಲ್ಲ, worth in the sense U ಕೆಯಿಂದ ನಮ್ಮ ಕಂಪನಿಗೆ ಹುಡ್ಕೊಂಬಂದು ನಮ್ಮ ಕಂಪನಿ ಜೊತೆ ಕೊಲಬರೇಷನ್ ಮಾಡ್ಕೊಂಡಿದ್ದಾರೆ. It is from purely the U K. U K in the sense ಅವ್ರ ಸ್ಟ್ಯಾಂಡರ್ಡ್ಸ್ಗೆ ನಮ್ಮ ಕಂಪನಿ ಇದೆಯಾ, ಅದಕ್ಕೆ ಬೇಕಾಗಿರೋಂಥದ್ದು ನಮ್ಮ ಸೇಫ್ಟಿ ಇದೆಯಾ, ಟೆಕ್ನಾಲಜಿ ಇದೆ ಅಂತ ಹೇಳಿ ಆ ಒಂದು ಹೊಸ ಮಾಡಲ್ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಅದರ ನಿಮಗೆ ನಾನು ನಿಮ್ಮ ವೆಬ್ಸೈಟಿಗೆ ನಾನು ಲಿಂಕ್ ಕೊಡ್ತೀನಿ. It's small, two feet by two feet ಆದರೂ ಕೂಡ ಲಿಫ್ಟಿಗೆ ಮಾಡ್ತಾ ಇದ್ದೀವಿ.
ಓಕೆ ಓಕೆ
it just ಒಂದು ಕೋರ್ ಕಟಿಂಗ್ ಮಾಡಿಬಿಟ್ಟು ವಿತ್ ಆಲ್ ಇದು ಬಂದು ತ್ರೀ ಅವರ್ಸ್ ಇನ್ಸ್ಟಾಲೇಷನ್. ಒಂದು ಲಿಫ್ಟ್ ಅಂದರೆ ನಾರ್ಮಲಾಗಿ ನಿಮ್ಗೆ ಏನು ಅನ್ಸುತ್ತೆ ಮೈಂಡಲ್ಲಿ, ಓ ಒಂದು ವರ್ಷ ಬೇಕು, ಆರು ತಿಂಗಳು ಬೇಕು, ಮೂರು ತಿಂಗಳು ಬೇಕು ಅಂತಾರೆ. ಅಷ್ಟು ಸಿವಿಲ್ ವರ್ಕ್ ಎಲ್ಲ. It's a zero civil work, ಇದು ತ್ರೀ ಅವರ್ಸ್ ಇನ್ಸ್ಟಾಲೇಷನ್. ಆ ಪ್ರಾಡಕ್ಟ್ ನಮಗೆ ಕೊಲಾಬ್ರೇಷನ್ ಆಗಿದೆ ರೆಗ್ಯುಲರ್ ಲಿಫ್ಟ್ ಬಿಟ್ಟು. ಹಾಗಾಗಿ ತಲೆಯಿಂದ ಆಚೆ ತೆಗೆದು ಹಾಕ್ಬಿಡ್ಬೇಕು. ಲಿಫ್ಟ್ ಅಂದರೆ ಇಷ್ಟು ಬಜೆಟು, ಇಷ್ಟು ಜಾಗ, ನಮ್ಗೆ ಇಷ್ಟೇ ಪವರ್ ಬೇಕು ಅನ್ನೋದನ್ನು ಅದಕ್ಕೆ ಬೇಕಾಗಿರೋಂಥದ್ದು ನಮ್ಮಲ್ಲಿದೆ. ಸೋಲಾರ್ ಪ್ಯಾನಲ್ ಇದ್ರೂ ವರ್ಕ್ ಆಗುತ್ತೆ, ಬ್ಯಾಟ್ರಿಯಿಂದ ವರ್ಕ್ ಆಗುತ್ತೆ, ಜನ್ರೇಟರಿಂದ ವರ್ಕ್ ಆಗುತ್ತೆ, ಸಿಂಗಲ್ ಫೇಸಿಂದ ವರ್ಕ್ ಆಗುತ್ತೆ. ಹಾಗಾಗಿ ಇದು ಫ್ರೆಂಡ್ಲಿ, ಈಕೋ ಫ್ರೆಂಡ್ಲಿ.
ಅದ್ರ ಜೊತೆಗೆ ನೀವು ಬಜೆಟ್ ಅಂತ ಹೇಳಿದ್ರಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೂ ರೀಚ್ ಆಗಬೇಕು ಅಂತ ಹೇಳಿ, ಪ್ರತಿಯೊಬ್ಬ ಮನುಷ್ಯ ಫಸ್ಟ್ ಯೋಚನೆ ಮಾಡದೆ ಬಜೆಟು ಅಂತ ಹೇಳಿ, ಬಜೆಟ್ ಬಗ್ಗೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಆ ಬಡ್ಜೆಟ್ ಆಗಲೇ ನಾನು ಹೇಳಿದಾಗ ಎಷ್ಟು ಕೆಳಗಡೆಯಿಂದ ಹೇಳ್ಕೊಂಬಂದ್ವಿ ಸರ್, ಇದು ಮಿಡಲ್ ವರ್ಷನ್, ಇದು ಪ್ರೀಮಿಯಂ, ಇದು ಲಕ್ಸುರಿ ಇನ್ the sense.
ಅಂದರೆ ಎಲ್ರಿಗೂ ಇದೆ ಅಂತ. ಹ್ಞೂ ಹ್ಞೂ
ಹಾಗಾದರೆ ಒಂದು ತಿಳ್ಕೊಬೇಕಾಗಿರೋದು ನಮ್ಮ ಗ್ರಾಹಕರಲ್ಲಿ ಹೇಳೋದಂದರೆ, ಲಕ್ಸುರಿ ಅಂತಂದರೆ ನಿಮಗೆ ಸೇಫ್ಟಿ ಟೆಕ್ನಾಲಜಿಲಲ್ಲ, ಓನ್ಲಿ the aesthetics, ಅದು ನಿಮ್ಮ ಸ್ಟೈಲ್.
ಹಾಂ ಹಾಂ
ಈಗ ಒಂದು ನೀವು ಲಿಫ್ಟ್ಗೆ ಇಪ್ಪತ್ತು ಲಕ್ಷದ ಎಸ್ಥೆಟಿಕ್ಸ್ ಕೂಡ ಹಾಕೋಬೋದು. The motor be the same. ನಾನು ಆಗಲೇ ಹೇಳಿದಾಗೆ ಟೆಕ್ನಿಕಲಿ ಟೆಕ್ನಾಲಜಿ, ಸೇಫ್ಟಿ ಮತ್ತು ಏನು ಡ್ಯೂರಬಿಲಿಟಿ, ಮೇಂಟೆನೆನ್ಸ್ ಏನಿರುತ್ತೆ, it's both are same. Only thing is the height of the lift. ಈಗ ಒಂದು ಹದಿನೈದು ಫ್ಲೋರ್ ಬೇಕಾಗಿರೋಂಥ ಸ್ಪೆಸಿಫಿಕೇಷನ್ಸ್, ಐದು ಫ್ಲೋರ್ ಬೇಕಾಗಿರೋಂಥ ಸ್ಪೆಸಿಫಿಕೇಷನ್ಸ್ ಇರುತ್ತೆ. ನಿಮ್ಗೆ ಬಜೆಟ್ ಫ್ರೆಂಡ್ಲಿಲಿ ಇರುತ್ತೆ. ಸಿ ನಮಗೀಗ ಏನು ನನಗೆ ಎಸೆನ್ಷಿಯಲ್ ನನಗೆ ಲಿಫ್ಟ್ ಯೂಸ್ ಮಾಡಬೇಕು ಅಂತಂದರೆ it is start from seven lakh rupees G plus one, G plus ಟುಗೆ. Usually ಒಂದು ಜಿ ಪ್ಲಸ್ ತ್ರೀ ಇದೆ ಬಿಲ್ಡಿಂಗ್ ಅಂತ ಹೇಳಿದ್ರೆ, ಸ್ಟೋರ್ ಇದೆ, ಒಂದು ಫೋರ್ ಸ್ಟೋರ್ ನಮ್ಮ ಬಿಲ್ಡಿಂಗ್ ಇದೆ ಅಂತಂದರೆ ಆ ಟ್ಯಾಕ್ಸ್ ಎಲ್ಲ ಸೇರಿ ಒಂದು ಹತ್ತು ಲಕ್ಷದವರೆಗೂ ಬಂದ್ಬಿಡುತ್ತೆ. ಸಿ ಕಂಪ್ಲೀಟ್ ಇಂಪೋರ್ಟ್ ಮೇಕ್ ನಾನು ಹೇಳ್ತಿರೋದು E N eighteen eighty one German standard.
Okay okay
ಅದೇ ನಮ್ಗೆ ಇನ್ನೊಂದು ಸ್ಟ್ಯಾಂಡರ್ಡಲ್ಲಿ ನಾವು ಮಾಡ್ತೀವಿ ರೆಗ್ಯುಲರಾಗಿ I S standard ಅದೆಲ್ಲ ಅಂತ ಬಂದರೆ ಒಂದು ಏಯ್ಟ್ ಆ್ಯಂಡ್ ಹಾಫ್ ಲ್ಯಾಕ್ಸು ಕೂಡ ನಿಮ್ಗೆ ಲಿಫ್ಟ್ ಸಿಗುತ್ತೆ.
ಓಕೆ
ಸೊ ಇನ್ನೂ ಬೇಸಿಕ್ ಆಸ್ಥೆಟಿಕ್ಸ್ ಇದು ಪೌಡರ್ ಕೋಟೆಡ್ ಮತ್ತೊಂದು ಮಾಡ್ತೀನಿ ಅಂದರೆ ಸೆವೆನ್ ಪಾಯಿಂಟ್ ಫೈವ್ ಲ್ಯಾಕ್ ರುಪೀಸ್ಗೂ ಕೊರುತ್ತೆ. ಇನ್ ಸೆನ್ಸ್ ಇಂದ seven point five to the usually ಒಂದು ಸ್ಟ್ಯಾಂಡರ್ಡ್ ಅಂತ ಬಂತು ಅಂದರೆ ಟೆನ್ ಲ್ಯಾಕ್ಸ್ವರೆಗೂ ಇರುತ್ತೆ.
ಮ್ಯಾಕ್ಸಿಮಮ್ ಅಂದರೆ ಎಷ್ಟಿರುತ್ತೆ ಲಿಫ್ಟ್?
ಈಗ ದೊಡ್ಡ ದೊಡ್ಡ ಸೆಲೆಬ್ರಿಟಿ ಮನೆಗೆ ಲಿಫ್ಟ್ ಮಾಡಿದ್ದೀವಿ, ಕೆ ಜಿ ಎಫ್ ಯಶ್ ಮನೆಗೂ ಲಿಫ್ಟ್ ಕೊಡ್ತಿದ್ದೀವಿ, ವಿ ವಿ ಐ ಪಿ ಕ್ಲೈಂಟ್ಸ್ಗೂ ಕೊಟ್ಟಿದ್ದೀವಿ, ದೊಡ್ಡ ದೊಡ್ಡ ಎಕ್ಸ್ ಸಿ ಎಮ್ ಮನೆಗಳಿಗೆಲ್ಲ ಲಿಫ್ಟ್ ಕೊಟ್ಟಿದ್ದೀವಿ. ಅದೆಲ್ಲ ಬಂದು ಅಪ್ ಟು ತರ್ಟಿ ಲ್ಯಾಕ್ವರೆಗೂ ನಮ್ಮಲ್ಲಿ ಲಿಫ್ಟ್ ಇದೆ.
Okay okay
up to thirty ಲ್ಯಾಕ್ವರೆಗೂ ಕೂಡ ಲಿಫ್ಟ್ ಕೊಟ್ಟಿದ್ದೀವಿ. It's only thing is that aesthetics. ನಾನು ಆಗಲೇ ತೋರಿಸ್ದಾಗೆ ರೆಗ್ಯುಲರ್ಗೂ ಹತ್ತು ಟೆನ್ ಫೀಟ್ಸ್ ಡೋರ್ಸ್ ಆಗ್ಬೋದು, ಈ ಥರ ಆಸ್ಥೆಟಿಕ್ಸ್ ಮೇಲೆ ಚೇಂಜಸ್ ಆಗ್ತದೆ. ಲಿಟ್ಲ್ ಬಿಟ್ ಟೆಕ್ನಾಲಜಿ ಅದು ಕೂಡ ಅದರಲ್ಲಿ ಆ್ಯಡ್ ಆನ್ ಆಗಿರುತ್ತೆ.
ಸೊ ಇದರಲ್ಲಿ ಲಿಫ್ಟಲ್ಲಿ ಕೇವಲ ಮನೆಗಳಿಗೆ ಮಾತ್ರವಲ್ಲ, ಇದನ್ನು ಕಮರ್ಷಿಯಲ್ ಬಿಲ್ಡಿಂಗ್ಗಳಿಗೆ, ವಿಲಾಗಳಿಗೆ, ಫಾರ್ಮ್ ಹೌಸ್ಗಳಿಗೆ, ಅದಾದಮೇಲೆ ಹೈ ರೈಸ್ ಬಿಲ್ಡಿಂಗ್ಗಳಿಗೆ ಮತ್ತು ಕಮರ್ಷಿಯಲ್ ಎಂಟಿಟಿ ಹಾಸ್ಪಿಟಲ್ಸ್ಗಳಿಗೆ, ಮಾಲ್ಗಳಿಗೆ, ಇದೆಲ್ಲದಕ್ಕೂ ಕೂಡ ನಿಮ್ಮ ಹತ್ರ ಇದೆ ಅವಕಾಶ.
ಹಂಡ್ರೆಡ್ ಪರ್ಸೆಂಟ್ ನಮ್ಮದು ಮೋಸ್ಟ್ ಆಫ್ the clients ನಮ್ದು ಯಾರು ಅಂತ ತೆಕ್ಕೊಂತಂದರೆ ಇಂಡಿವಿಜುವಲ್ ಬಂಗ್ಲೋಸ್, ವಿಲ್ಲಾಸ್, individual clients. ನಂದೊಂದು ವಿಲ್ಲಾ ಬರ್ತಿದೆ. Most of the prime builders villas ಎಲ್ಲ ನಾವೇ ಮಾಡ್ತಿರುವಂಥದ್ದು. ಸಿ, ಇವತ್ತಿನ ಇದರಲ್ಲಿ ನಾಗಲೇ ತೋರಿಸ್ತೇನೆ ನಿಮ್ಗೆ out swing door, special design for villa. Villa ಅಂದಿದ್ದ ಕೂಡಲೇ ಏನಾಗುತ್ತೆ? ಮಿನಿಮಲ್ ಸ್ಪೇಸ್, ವಿಲ್ಲಾ ಕಮ್ಯುನಿಟಿಗೆ ಒಂದಿಷ್ಟಂತೂ ಪವರ್ ತೊಗೊಂಡಿರ್ತಾರೆ. ಸಿಕ್ಸ್ ಕಿಲೋವ್ಯಾಟ್, ಸೆವೆನ್ ಕಿಲೋವ್ಯಾಟ್ ಕೊಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಬೇಕಾಗಿರೋಂಥದ್ದು ಒನ್ ಕಿಲೋವ್ಯಾಟ್ ಸಿಂಗಲ್ ಫೇಸಲ್ಲಿ ಲಿಫ್ಟ್ ಓಡೋದ್ರಿಂದ special design for that villa. ಅದು ಮಾಡಲ್ಸ್, ಆ ಮಾಡಲ್ಸ್ ಈಗ ದುಬೈಲಿ ಕೂಡ ನಾವು ಅದನ್ನೇ ಮಾಡ್ತಿರೋಂಥದ್ದು. ಮೋಸ್ಟ್ ಆಫ್ the projects ಎಲ್ಲ ಆ ಔಟ್ ಸ್ವಿಂಗ್ ಡೋರ್ ಬ್ಯೂಟಿ ಏನಿತ್ತಲ್ಲ, ಅದನ್ನೇ ನಾವು ಕೊಡ್ತಿರೋಂಥದ್ದು. ವಿಲ್ಲಾಸ್, ಬಂಗ್ಲೋಸ್, ಇಂಡಿವಿಜುವಲ್ ಹೌಸಸ್ ಮತ್ತು ಹಾಸ್ಪಿಟಲ್ಸ್. ಪ್ರತಿಷ್ಠಿತವಾದಂಥ ಬ್ಯಾಂಗ್ಳೂರ್ಗೆ ಬಿಗ್ಗೆಸ್ಟ್ ಹಾಸ್ಪಿಟಲ್ ಬ್ಯಾಂಗ್ಳೂರ್ ಹಾಸ್ಪಿಟಲ್ ಇದೆ, South End Circle. It is high speed, India's first time two meter per second, more than two meter per second hospital lift ಕೊಟ್ಟಿದ್ದೀವಿ ಅಂತಂದರೆ we are the first. Usually point zero point six meter per second ಕೊಟ್ಟಿರ್ತಾರೆ any kind of the M N M N Cs. Previous M N C ಲಿಫ್ಟೇ ಇದ್ದಿದ್ದು. ಅದು ಕೆಲವೊಂದು ಪ್ರೌಡ್ನೆಸ್ ಇದೆ. C S yes to Make in India, Make in ಇಂಡಿಯಾದಲ್ಲಿ ನಾವು ನಮ್ಮದು ಪ್ರತಿಷ್ಠಿತವಾದಂಥ M N C company lift ತೆಗೆದು ನಾವು ಮಾಡಿದ್ದೀವಿ ಅಂತ. It was an M N C companies because of the safety, zero break downs, zero calls ಮತ್ತು ಮೇನ್ಲಿ the ಸೇಫ್ಟಿಗೆ ನಮಗೊಂದು ಲಿಫ್ಟ್ ಕೊಟ್ಟಿದ್ದಾರೆ.
Okay
ಅದು ಸಿಕ್ಸ್ lifts ಇದೆ, ತರ್ಟೀನ್ ಫ್ಲೋರ್ಸ್ ಇದೆ. ಇದು thirteen floors, six lifts, two meter per second lift, in the sense one ಸೆಕೆಂಡ್ಸ್ಗೆ ಒಂದು ಫ್ಲೋರ್ ಹೋಗುತ್ತೆ.
okay
It was an ten seconds per floor ಇತ್ತು. ನಾವು it is an one floor one second per ಫ್ಲೋರ್ವರೆಗೂ ಹೋಗುತ್ತೆ.
ಟೆನ್ ಫ್ಲೋರ್ಗೆ.
ಅಂದರೆ ಅದಕ್ಕೆ ಬೇಕಾಗಿರೋಂಥ ಸೇಫ್ಟೀಸ್ ಕೊಟ್ಟಿದ್ದೀವಿ.
ಎಸ್,
ಒಳಗಡೆ ನಾವು ಇದೀವಿ ಪೇಷಂಟ್ಗೆ ಅಂದರೆ ಏನಾಗುತ್ತೆ, ಯಾಕೆ ಸ್ಲೋ ಕೊಡ್ತೀವಿ ಅಂತಂದರೆ ಅವ್ರಿಗೆ ಜರ್ಕ್ ಫೀಲ್ ಬರಬಾರ್ದು. The I C ಯುಗೆ ಯೂಸ್ ಮಾಡ್ತಾರೆ, ಸ್ಪೆಷಲಿ ಫಾರ್ ಸ್ಟ್ರೆಚರ್. ಆ ಆಪ್ರೇಷನ್ ಆಗಿ ಇನ್ನೊಂದು ಫ್ಲೋರ್ ಶಿಫ್ಟ್ ಮಾಡ್ತಿರ್ತಾರೆ, ಅಲ್ಲಿ ಜರ್ಕ್ ಅನ್ನೋದು ಬರಬಾರ್ದು. The coin test ಅಂತ ಕೊಡ್ತೀವಿ. ಕಾಯಿನ್ಸ್ನ ಗೋಡಿ ಇಟ್ಬಿಟ್ಟು ರನ್ ಮಾಡಿದ್ರೆ ಅದು ಅಳ್ಳಾಡೋಂಗಿಲ್ಲ. The coin test ಅಂತ ಕೊಡ್ತೀವಿ. ಝೀರೋ ವೈಬ್ರೇಷನ್ಸ್.
ಓಕೆ ಓಕೆ
ಆಗಲೇ ನಾನು ಹೇಳ್ದಾಗೆ ರೋಲರ್ ಶೂಸ್ ಎಲ್ಲ ಏನಿದು.
ಆ ಥರದ್ದು ನಂಗೆ ಏನಾದರೂ ವಿಜುವಲ್ ಇದ್ದರೆ ಕಳಿಸಿ, ಆ ಥರ ಮಾಡಿರೋದು ಏನಾದರೂ ಇದ್ದರೆ, image ಅಥವಾ ವಿಜುವಲ್ಸ್ ಇದ್ದರೆ.
ಹಾಂ, hundred percent hundred percent hundred percent ಅದನ್ನು ಅದು ನಮ್ಮಲ್ಲಿರೋಂಥದ್ದು.
ಯಾ ಯಾ
ಅದಕ್ಕೆ ನಾನು ಹೇಳ್ದಂಗೆ ಲಿಫ್ಟ್ ಅಂದರೆ only the not the lift. Lift ಅಂದರೆ ಓಕೆ, ಒಂದು ಶರ್ಟ್ ತೊಗೊಳ್ಳೋಣ, it's lift ಅನ್ನೋದು it's like a car. ಕಾರಲ್ಲಿ ನಿಮಗೆ ಬೇಸಿಕ್ಕು ಇರುತ್ತೆ, seven lakh, same model, same brand, seven lakh ಇರುತ್ತೆ, ಲೆವೆನ್ ಲ್ಯಾಕ್ ಇರುತ್ತೆ, ಫುಲ್ಲಿ ಲೋಡೆಡ್ ಅಂತ ಹೇಳ್ತಾರೆ. ಅದ್ರಲ್ಲಿ ಆ್ಯಡ್ ಆನ್ಸ್ ಏನಿರುತ್ತೆ ಅದು ಇಂಪಾರ್ಟೆಂಟ್ ಆಗ್ತದೆ ಅಷ್ಟೇ.
ಸೇಫ್ಟಿ which ವಿಷ ವಿಚಾರಗಳಲ್ಲಿ ಏನು ಕಾಂಪ್ರಮೈಸ್ ಇಲ್ಲ, ಏಸ್ಥೆಟಿಕ್ ವಿಚಾರಗಳಲ್ಲಿ ಚೇಂಜ್ ಆಗ್ತಾ ಹೋಗುತ್ತೆ ಅನ್ನೋ ಮಾತನ್ನು ಹೇಳಿದರು ನಮ್ಮ ರಾಜು ಅವರು.
ಎಸ್, ಎಕ್ಸಾಕ್ಟ್ಲಿ,
ನಾನು ಈಗ ಬೇಸಿಕ್ಸಿಂದ ಶುರು ಮಾಡೋದಾದರೆ ರಾಜು, ಅಂದರೆ ಒಬ್ಬ ವ್ಯಕ್ತಿ ಯೂಶ್ವಲಿ ನಮ್ಮ ಮೈಂಡ್ಸೆಟ್ ಹೇಗಿರುತ್ತೆ ಅಂತಂದರೆ, ಒಂದು ಮಿಡ್ ಕ್ಲಾಸಿಂದ ಬಂದವ್ರಿಗೆ ಒಂದು ಒಳ್ಳೆ ಜಾಬ್ ಮಾಡಬೇಕು, ಒಂದು ಮನೆ ಕಟ್ಟಿಸ್ಬೇಕು, ಒಂದು ಒಂದು ಮದುವೆ ಆಗಿ ಒಂದು ಕಾರ್ ತೊಗೋಬೇಕು, ಅಷ್ಟಿಗೆ ಮುಗಿದು ಹೋಗುತ್ತೆ.
ಎಸ್.
ಆಮೇಲೆ ಮಕ್ಕಳಿಗೆ ಎಜುಕೇಷನ್ ಕೊಡಬೇಕು, ಮಕ್ಕಳು ಚೆನ್ನಾಗಿರ್ಬೇಕು ನಮ್ಮ ಕಣ್ಣೆದುರುಗಡೆ. ಇಷ್ಟು ಬಿಟ್ಟರೆ ನಾವು ತುಂಬ ದೊಡ್ಡ ಕನಸು ಕಾಣಲ್ಲ. ಬಟ್ ಅದೇ ಹಂಗೆ ನೀವು ಇಷ್ಟು ದೊಡ್ಡ ಕನಸು ಕಂಡ್ರಿ ಮತ್ತು ನನಸು ಮಾಡ್ಕೊಂಡಿದ್ರಿ, ಅದು ಇಂಪಾರ್ಟೆಂಟ್.
ಈ ಒಂದು ನಾನು ನಾನು ಯಾವಾಗ ಸ್ಟಾರ್ಟ್ ಮಾಡಿದೆ, ಅದು ನಾನು ಸಕ್ಸಸ್ ಆಗಿ ಈ ಸಕ್ಸಸ್ ಮಾಡಬೇಕು ಅಂತ ಅಂದ್ಕೊಂಡು ಮಾಡಲಿಲ್ಲ. ಜೀವನ ಮತ್ತು ನಮ್ಮ ಕಲ್ತಿರೋಂಥ ಎಕ್ಸ್ಪೀರಿಯನ್ಸ್ಗೆ ನಾನು ವರ್ಕ್ ಮಾಡ್ತಾಯಿದ್ದೆ. ಎಸ್ಪೆಷಲಿ ನಾನು ಬೇಸಿಕಲಿ ಬೇಸಿಕಲಿ ನಾನು ಆ, ಒಬ್ಬ ರೈತನ ಮಗ.
ಎಲ್ಲಿ ಅವ್ರು ಬೇಸಿಕಲಿ?
ನಮ್ಮದು ತುಮಕೂರು ಡಿಸ್ಟಿಕ್, ಕುಣಿಗಲ್ ತಾಲೂಕು, ಅಮೃತೂರು ಹೋಬಳಿ, ತೂಬಿನಾಕೆರೆ ಅಂತ ಒಂದು ಪುಟ್ಟ ಹಳ್ಳಿ, ಅರೌಂಡ್ ಒಂದು ಏಯ್ಟಿ ಪ್ಲಸ್ ಇರುವಂಥ ಒಂದು ಗ್ರಾಮ. It's not ಕುಗ್ರಾಮ, ಗ್ರಾಮ. ಅದರಲ್ಲಿ ನಮ್ಮ ತಂದೆ ಪ್ಯೂರ್ಲಿ the farmer, ರೈತರು. ಇವನ್ ಇವತ್ತಿಗೂ ಕೂಡ ಎರಡು ಟ್ಯಾಕ್ಟ್ರಿ ಇಟ್ಕೊಂಡಿದ್ದಾರೆ. ಇವತ್ತಿಗೂ ಕೂಡ ಆ ತೋಟ ಉಳಿದು ಉಳುಮೆ ಮಾಡ್ತಾರೆ, ಇವತ್ತಿಗೂ ಕೂಡ ಬರ್ತಾರೆ. Because I am proud to say ನಾನು ರೈತನ ಮಗ ಅಂತ ಹೇಳ್ಕೊಳ್ಳಿಕ್ಕೆ. ಸುಮಾರು ಆರ್ಟಿಕಲ್ಸ್ ಬಂದಿರೋಂಥದ್ರೆಲ್ಲ ರೈತನ ಮಗ ಅಂತಲೇ ಬಂದಿದೆ. ರೈತ ಅನ್ನೋದೊಂದು ಆ ಪ್ರೌಡ್ನೆಸ್. ಯಾಕೆ ರೈತರ ಮಕ್ಕಳು ದೊಡ್ಡದಾಗಿ ಬೆಳಿಬಾರ್ದ? ರೈತರ ಮಕ್ಕಳು ಅಂದರೆ ನನಗೆ ಆಪ್ಷನ್ಸ್ ಇರಲಿಲ್ಲ.
ಓಕೆ ಹ್ಞೂ
ಕೆಲವ್ರಿಗೆ ಏನಾಗುತ್ತೆ, ಆಪ್ಷನ್ಸ್ ಇದ್ದಾಗ ಹೇ ತಂದೆ ಮಾಡಿಟ್ಟಿದ್ದಾರೆ, ಬಿಸ್ನೆಸ್ ನೋಡ್ಕೊಂಡು ಹೋಗೋಣ, ಆ ದುಡ್ಡಿದೆ, ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗೋಣ ಅದಿರುತ್ತೆ. ಬಟ್ ನಮಗೆ ಆಪ್ಷನ್ಸ್ ಇಲ್ಲ. ನನ್ನ ನಿಮ್ಗೇನು ಬೋರ್ ಆಗಲ್ಲ ಅಂದರೆ ಎರಡು ನಿಮಿಷ ಹೇಳ್ಬಿಡ್ತೀನಿ. ನನ್ನ ಲೈಫ್ ಸ್ಟೋರಿ ಹೇಗಿತ್ತು ಅಂದರೆ, ನಾನು ಒಬ್ಬನೇ ಬಂದೆ, ಎಲ್ಲ ಬೆಂಗ್ಳೂರಿಗೆ ಹೋಗ್ತಿದ್ರು, ಒಳ್ಳೆ ಪ್ಯಾಂಟ್ ಶರ್ಟ್ ಹಾಕೊಂಡು ಬರ್ತಿದ್ರು. ನಾನು ಪ್ಯಾಂಟ್ ಅಂತ ನೋಡಿದ್ದೆ ಏಯ್ತ್ ಸ್ಟ್ಯಾಂಡರ್ಡಲ್ಲಿ.
ಓಕೆ
ಅದು ಸ್ಕೂಲಲ್ಲಿ ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಪ್ಯಾಂಟ್ ಅನ್ನೋದು ಮ್ಯಾಂಡೇಟರಿ ಇದ್ದಿದ್ದಕ್ಕೆ ನಾನು ಪ್ಯಾಂಟ್ ಹೊಲ್ಸ್ಕೊಂಡಿದ್ದು. ಇಲ್ಲಾಂದರೆ ಶಾರ್ಟ್ ಶರ್ಟಿಗೆ ಹಾಕ್ಕೊಂಡು ಆ ಥರ ನಾವು ಬಂದಿದ್ದು ಲೈಫ್ ಸ್ಟೈಲು. ಬೆಂಗಳೂರಿಂದ ಬರೋರು, ಆ ಸ್ಟೈಲಾಗಿ ಬರೋರು, ಒಂದು ಗಾಡೀಲಿ ಬರೋರು. ಯಾಕೆ ನಾವು ಓದಬಾರ್ದು? ಎಜುಕೇಷನ್ ನಮ್ಮ ತಂದೆಯರ, ನಮ್ಮ ಪೇರೆಂಟ್ಸ್ಗೆಲ್ಲ ತುಂಬ ಇಷ್ಟ ಆಯಿತು. ಅವ್ರು ಓದಿಲ್ಲ ಆ್ಯಕ್ಚುಲಿ. ಒಂದು ನಮ್ಮಮ್ಮ ಒಂದು ಸಿಕ್ಸ್ ಸೆವೆನ್ ಸ್ಟ್ಯಾಂಡರ್ಡ್ ಓದಿದ್ದಾರೆ. ನಮ್ಮ ತಂದೆ ಮೇ ಬಿ ಒನ್ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸ್ಟಾಪ್ ಮಾಡಿಬಿಟ್ರಂತೆ ಕೆಲಸ ಮಾಡಲಿಕ್ಕೆ. ಅವರಿಗೆ ಓದಿಸ್ಬೇಕು ಅನ್ನೋ ಆಸೆ ಇತ್ತು. ನನಗೆ ಬೇಸಿಕಲಿ ಇಬ್ಬರು ಅಕ್ಕಂದಿರು, ಮದುವೆ ಆಗಿರೋ ಬ್ಯಾಂಗ್ಳೂರಲ್ಲಿದ್ದಾರೆ. ಹಾಂ, ನಾನು ಶುರು ಮಾಡಿ ಅಲ್ಲಿ ಮುಗಿಸಿ ನಾನು ಹೋಗಬೇಕಲ್ಲ, ನಾನು ಬ್ಯಾಂಗ್ಳೂರ್ಗೆ ಹೋಗಬೇಕು, ನಾನು ಏನಾದರೂ ಮಾಡಬೇಕು ಅನ್ನೋದು ಆವಾಗಲೇ ಇತ್ತು ನನಗೆ. ಮನೇಲಿ ಕಳಿಸ್ತಿರ್ಲಿಲ್ಲ. ಒಬ್ಬನೇ ಮಗ, ಹಳ್ಳಿ ಕಡೆ ಒಂದು ರೂಢಿ ಇದೆ, ಇಬ್ಬರು ಮಕ್ಕಳಿದ್ರೆ ಒಬ್ಬ ಬ್ಯಾಂಗ್ಳೂರು, ಒಬ್ಬ ಹಳ್ಳಿಲಿರೋಂಥದ್ದು, ಹೊಲ ಉತ್ಕೊಂಡು ಮಾಡೋವಂಥದ್ದು ಅಂತ ಇರುತ್ತೆ. ಮಾಡಿರೋ ಜಮೀನು ಉಳಿಸ್ಕೊಂಡು ಹೋಗಬೇಕು ಅನ್ನೋದು. ನಾನು ಒಬ್ಬ ಒಳ್ಳೆ ರೈತ ಆಗಿದ್ದೆ. ನಾನು ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಹೊಲ ಉಳುಮೆ ಮಾಡ್ತಿದ್ದೆ ನಾನು.
ಓಕೆ
ಎಲ್ಲರೂ ಏ ಒಳ್ಳೆ ರೈತ ಆಗ್ತಾನಪ್ಪ, ಇಷ್ಟು ಈ ಏಜ್ಗೆ ಇಷ್ಟೊಂದು ಕೆಲಸ ಮಾಡ್ತಾನಲ್ಲ ಅನ್ನೋರು. ನನಗೆ ಅಲ್ಲೂ ಇಂಟ್ರೆಸ್ಟ್ ಇತ್ತು. ಸರ್ಟನ್ ನಾನೊಂದು ಫಸ್ಟ್ ಪಿ ಯುದು ಹೋಗಿದ್ದ ಕೂಡಲೇ ಏನಾಯಿತು, ಸಿ ನಾನು ಏನಾದರೂ ಮಾಡಬೇಕು. ನಮಗೆ ಇಂಗ್ಲೀಷ್ ಮೀಡಿಯಮ್ ಅಂತ ನೋಡಿದ್ದೆ ನಾವು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಎ ಬಿ ಸಿ ಡಿ ನೋಡಿದ್ದು ನಾವು. ಅವಾಗಲೇ ಟೀಚರ್ಸ್ ಇರ್ತಿರ್ಲಿಲ್ಲ ನಮಗೆ. ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು ನಾನು ಸೆವೆಂತ್ವರೆಗೂ.
ಫಿಫ್ತ್ ಫಿಫ್ತ್ ಕ್ಲಾಸಲ್ಲಿ
ಹಾಂ, ಫಿಫ್ತ್ ಕ್ಲಾಸಲ್ಲಿ ಟೀಚರ್ ಇದ್ರೂ ಕೂಡ ಒಂದು ಫೈವ್ ಟು ಟೆಂತ್ ಕ್ಲಾಸ್ ಬಂದಿರ್ಬೋದೇನೋ, ಆಗ ಕಷ್ಟ ಆಗ್ತಾಯಿತ್ತು. ಆ ಲಿಟ್ರಲಿ ಸೆವೆಂತ್ ಸ್ಟ್ಯಾಂಡರ್ಡಿಂದ ನಾವು ಒಂದು ಕಲ್ತಿದ್ದು ಏನಾದರೂ ಒಂದು ಇಂಗ್ಲೀಷ್ ಮೀಡಿಯಮ್ ಅಂತ. ಆಮೇಲೆ ಅಲ್ಲಿಂದ ಶುರುವಾಯಿತು. ನಂದು ಫಸ್ಟ್ ಪಿ ಯು ಬಂದಿದ್ದ ಕೂಡಲೇ ಆವಾಗ ನಮಗೆ ಯಾಕೆ ನಾವು ಇಲ್ಲಿ ಏನಾದರೂ ಮಾಡಬಾರ್ದು, ಬ್ಯಾ ಎಲ್ಲರ ಥರ ನಾನು ಹೊಸ ಬಟ್ಟೆ ಹಾಕೊ ನಾನು ಸ್ಟಾರ್ಟ್ ಆಗಿದ್ದು, ನಾನು ಯಾಕೆ ಒಳ್ಳೆ ಬಟ್ಟೆ ಹಾಕೊಂಡು ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಬೈಕಲ್ಲಿ ತೊಗೊಂಡು ಬರಬಾರ್ದು ಇಲ್ಲಿ ಅನ್ನೋದೊಂದು ಬಂತು. ಪಿ ಯು ಮುಗೀತು. ಡಿಗ್ರಿಗೆ ಅಂತ ನಾನು ಬ್ಯಾಂಗ್ಳೂರು ಬಂದೆ. ಪಿ ಯು ಮುಗಿಸಿದ ಕೂಡಲೇ ಏನು ಮಾಡಿದೆ, ನಮ್ಮ ತಂದೆ ಹತ್ರ, ನಮ್ಮಮ್ಮ ಅಂದರೆ ನನಗೆ ಭಾಳ ಪ್ರೀತಿ ಇತ್ತು. ನಮ್ಮ ತಂದೆ ಜೊತೆ ನಾನು ಜಾಸ್ತಿ ಭಯವಿತ್ತು, ಮಾತಾಡ್ತಿರ್ಲಿಲ್ಲ. ನಮ್ಮ ಅಮ್ಮ ಹೇಳಿದ್ರೆ ಕಳಿಸಲ್ಲ ಅಂದ್ಬಿಟ್ಟು ನಮ್ಮ ತಂದೆಗೆ around two thirty four o'clock national bus ಇತ್ತು ನ್ಯಾಷನಲ್ ಬಸ್ ಇತ್ತು.
ಅದರಲ್ಲಿ ನನ್ನ ಫ್ರೆಂಡ್ ಒಬ್ಬ ಬಂದಿದ್ದ. ಅವ್ನು ಆಲ್ರೆಡಿ ಅವ್ನು ಎಸ್ ಎಸ್ ಎಲ್ ಸಿಗೆ ಅವನು ಸ್ಕೂಲ್ ಎಲ್ಲ ಮುಗಿಸಿ ಕೆಲ್ಸಕ್ಕೆ ಸೇರ್ಕೊಂಡು ದುಡಿತಾ ಇದ್ದ. ಅವ್ನು ಹೇಳ್ತಾ ಇದ್ದ, ಈ ಥರ ಇದೆ ಬ್ಯಾಂಗ್ಳೂರು ಎಲ್ಲ, ಈ ಥರ ಇದೆ, ಆರಾಮಾಗಿ ಇರ್ಬೋದು, ಹೀಗೆ ಹಾಗೆ ಅಂತ. ನಾನು ನೋಡೇ ಬಣ್ಣ ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡು ಹೋದಣ ಅಂದ್ಬಿಟ್ಟು ತ್ರೀ ಹಂಡ್ರೆಡ್ ರುಪೀಸ್ ದುಡ್ಡು ತೊಗೊಂಡು ನಾನು ಎಸ್ಕೊಂಡು ಬಂದೆ. ನಮ್ಮ ಅಮ್ಮಗೆ ಹೇಳ್ದಲ್ಲಿ, ಹೇಳಿದ್ರೆ ಕಳಿಸೋದಿಲ್ಲ ಅಂತ. ಕಾಲೇಜ್ ನೋಡ್ಕೊಂಡು ಬರ್ತೀನಿ ಅಂತ ಬಂದೆ. ಆಲ್ರೆಡಿ ಎಲ್ಲ ಪ್ರಿಪ್ರೇಷನ್ಸ್ ಮಾಡಿಕೊಂಡು ಆಮೇಲೆ ಹೋದ್ ಬಂದೆ. ಬಂದಿದ್ದ ಕೂಡಲೇ ಬ್ಯಾಚುಲರ್ಸ್ ರೂಮಲ್ಲಿ ನಾನು ಉಳ್ಕೊಂಡಿದ್ದೆ ಬಂದಿದ್ದಂಥ ಇದರಲ್ಲಿ. ಆಗ ಒಂದು ಅದಾದಮೇಲೆ ಫ್ಯಾಮಿಲಿ ಮನೆಗೆ ಜಾಯ್ ಹೋದೆ. ಅವ್ರುಗಳಲ್ಲಿ ಜಗಳಗಳು, ಅಯ್ಯೋ ನಮಗೆ ಆಗೋದಿಲ್ಲ, ಇವ್ರು ಹೇಗಪ್ಪ ಇಟ್ಸ್ಕೊಳ್ಳೋದು.
ಓಹೋ,
ನಮ್ಮ ಫೀಲ್ ಏನು, ಚಿಕ್ಕಪ್ಪ ಚಿಕ್ಕಮ್ಮ ಇವರೆಲ್ಲ ಅಂತಂದರೆ ಭಾಳ ಪ್ರೀತಿ, ಊರಿಗೆ ಬಂದಾಗ ಇರೋ ಪ್ರೀತಿನೇ ಇರುತ್ತೆ ಅಂತ ಅಂದ್ಕೊಂಡಿರ್ತೀವಿ. ಅದೆಲ್ಲ ಸುಳ್ಳು, ಇಲ್ಲಿ ಬಂದಾಗಲೇ ಗೊತ್ತಾಗುವಂಥದ್ದು. ಸಿ ಏನೋ ಒಂದು ಆಯಿತು. ಅದಾದಮೇಲೆ ಬ್ಯಾಚುಲರ್ಸ್ ರೂಮಲ್ಲಿ ಬ್ಯಾಕ್ ಟು ಬ್ಯಾಚುಲರ್ಸ್ ರೂಮ್ಗೆ ಹೋಗಿ ಅಲ್ಲಿ ಉಳ್ಕೊಂಡು ಗಾರ್ಮೆಂಟ್ಸ್ ಜಾಬ್ ಸೇರಿಕೊಂಡೆ. ಫಸ್ಟ್ ಮಂತ್ ನನ್ನ ಜಾಬ್ ಬಂದು ಇಲ್ಲೊಂದು ಎನ್ ಟಿ ಟಿ ಎಫ್ ಹತ್ರ ಒಂದು ಗಾರ್ಮೆಂಟ್ಸ್ ಇತ್ತು, ಎಫ್ ಎಫ್ ಐ ಅನ್ನೋದೊಂದು garments. Thousand seven hundred rupee two thousand five hundred rupees salary ಅಂತಿತ್ತು. ನನಗೆ ಒನ್ ಮಂತ್ ಗ್ಯಾಪ್ ಇತ್ತು ಎಜುಕೇಷನ್ಗೆ. ಜಾಯ್ನ್ ಆದೆ. ಸುಮ್ಮನೆ ಕೂಲಿಕ್ಕಾಗಲ್ಲ, ಊಟ ಮಾಡಬೇಕು, ಅಲ್ಲಿ ಮಧ್ಯಾಹ್ನ ಊಟ ಕೊಡ್ತಾರೆ ಅಂತಿತ್ತು. ಮೇಯ್ನ್ ಊಟ, ನಾನು ನಾಲ್ಕು ಟೈಮ್ ಊಟ ಮಾಡ್ತಿದ್ದೆ ಊರಲ್ಲಿದ್ದಾಗ. ಊಟಕ್ಕೋಸ್ಕರ ನಾನು ಸೇರ್ಕೊಂಡಿದ್ದೆ ಆ್ಯಕ್ಚುಲಿ. ಮಾರ್ನಿಂಗ್ ಸೇರ್ಕೊಂಡು ಹೋಗೋದು, ಹೊಟ್ಟೆ ತುಂಬ ಮಧ್ಯಾಹ್ನ ಊಟ ಮಾಡೋದು, ಸಂಜೆ ಬರೋದು, ಮಲಗೋದು, ಈ ಥರ ಆಗಿ ಒನ್ ಮಂತ್ ಆಯಿತು.
ಅಲ್ಲಿ ಏನು ಕೆಲಸ ಮಾಡ್ತಿದ್ರಿ ನೀವು?
ಸುಮ್ಮನೆ ಹೆಲ್ಪರ್ ಅಷ್ಟೇ. ಒನ್ ಮಂತ್ ಆಯಿತು. ನನಗೆ ಫೀಸ್ ಬೇಕಾಗಿತ್ತು. ಸೆಷರಿಪುರಂ ಕಾಲೇಜಲ್ಲಿ ನನಗೆ maybe the five thousand something fees ಹೇಳಿದರು. ನಾನು ರೈತರ ಮಗ ಅಂತ ಹೇಳಿದ್ದಕ್ಕೆ ನನಗೆ ಟೂ ತೌಸಂಡ್ ಚೇಂಜಿಗೆ ಒಂದು ಎರಡು ಸಾವಿರ ಕಡಿಮೆ ಮಾಡಿಬಿಟ್ಟು ತೊಗೊಂಡಿದ್ರು.
ಯಾಕೆ ನೀವು ಮನೆಯಿಂದ ದುಡ್ಡು ತೊಗೊಳ್ಳಿಲ್ಲ?
ಅಂದರೆ ಹೆಂಗೆ ಸರ್ ಅಂದರೆ ಗೌರಿ ಸರ್, ಅದು ನನಗೆ ಈ ಈಗಿನ ಥರ ಅಲ್ಲ ಲೈಫು. ತುಂಬ ಜಮೀನು ನಾರ್ಮಲಾಗಿ ಯೂಶ್ವಲಿ ನಾವು ಚೆನ್ನಾಗಿದ್ವಿ, ಅಂದರೆ ತೋಟ ಇತ್ತು, ಎಲ್ಲ ಇತ್ತು. ಬಟ್ ಜಮೀನು ಮಾರಿ ಏನು ಮಾಡೋಕ್ಕಾಗಲ್ಲ ಅಶೋಕಿ.
ಆಫ್ಕೋರ್ಸ್,
ಪ್ರಾಬ್ಲಮ್ ಏನಂತಾರೆ, ಈಗಿನ ಥರ ಹಣಕಾಸಿನ ವಿಚಾರದಲ್ಲಿ ಅಷ್ಟೊಂದು ಚಲಾವಣೆ ಇರ್ತಿರ್ಲಿಲ್ಲ.
ಹೌದು ಹೌದು,
ಹೊಟ್ಟೆ ತುಂಬ ಊಟ, ನೆಮ್ಮದಿಯಾಗಿ ನಿದ್ದೆ, ಏನು ಬೇಕು ಬೆಳ್ಕೊಳ್ತಾ ಇದ್ವಿ.
ಕರೆಕ್ಟ್.
ಆ ಆರ್ಗ್ಯಾನಿಕ್ ಫುಡ್ಡೆಲ್ಲ ತಿನ್ಕೊಂಡು ಇದ್ದಂಥ ಕಾಲ. ದುಡ್ಡು ಅಂತ ಬಂದರೆ ಇರ್ತಿರ್ಲಿಲ್ಲ. ನನಗೊಂದು ಸ್ವಲ್ಪ ಸ್ವಾಭಿಮಾನ, ಸ್ವಾಭಿಮಾನ ಇನ್ the sense, ಇಲ್ಲ ಹತ್ತು ಸಾವಿರ ರೂಪಾಯಿ ಫೀಸ್ ಇದೆ ಅಂತ ಅಂತಂದರೆ ಏನು ಫೀಸ್ ಇಲ್ಲ, ಫ್ರೀಯಾಗಿ ಅಡ್ಮಿಷನ್ ಕೊಟ್ಟಿದ್ದಾರೆ. ಸಿ ಎಲ್ಲಿ ಹೇಳಿದ್ರೆ ಯಾಕೆ ಅನ್ನೋ ಥರ ಕೇಳ್ಬಿಡ್ತಾರೆ ಅನ್ನೋ ಥರ ನನ್ನ ಭಾವನೆ ಇತ್ತು. ಆಮೇಲೆ ಅದು ತೌಸಂಡ್ ಸೆವೆನ್ ಹಂಡ್ರೆಡ್ ರುಪೀಸ್ ತೊಗೊಂಡು ಪ್ಲಸ್ ಅದನ್ನು ತೊಗೊಂಡು ನಾನು ಮಾರ್ನಿಂಗ್ ಮಲ್ಲೇಶ್ವರಂಗೆ ಪೇಪರ್ ಹಾಕಕ್ಕೆ ಹೋಗ್ತಿದ್ವಿ. ಪೇಪರ್ ಹಾಕೋಕ್ಕೆ ಅಂದರೆ ಹೇಗೆ ಅಂದರೆ, ಡೆಕ್ಕನ್ ಹೆರಲ್ಡ್ ಒಂದು ದಿನ morning five o'clock six o'clock ಹೋಗಿ ಪೇಪರ್ ಕೊಡೋಂಥದ್ದು, ತ್ರೀ ಡೇಸ್ ಫ್ರೀ ಪೇಪರ್ ಕೊಡೋಂಥದ್ದು. ಅವ್ರೇನಾದರೂ ಮಂತ್ಲಿ ಇದನ್ನು ತೊಗೊಂಡ್ರೆ ಪೇಪರ್ ನಮಗೆ ಸಬ್ಮಿಟ್ ಕೊಡಿ ಅಂತ ತೊಗೊಂಡ್ರೆ ಏನೋ ಒಂದು ಸ್ಕೀಮ್ ಇತ್ತು. ಆ ಥರ ಮಂತ್ಲಿ ಮಂತ್ಲಿ ಒಂದು ಐವತ್ತು ಕಸ್ಟಮರ್ಸ್ ಮಾಡಿದ್ರೆ ಇಷ್ಟೊಂದು ದುಡ್ಡಿತ್ತು. ಅದನ್ನು ನಾನು ಮಾಡ್ತಾಯಿದ್ದೆ. ಪೇಪರ್ ಹಾಕಕ್ಕೆ ಹೋಗ್ತಾಯಿದ್ದೆ ನಮ್ಮ ಸ್ನೇಹಿತರ ಜೊತೆ. ಆ ಪೇಪರ್ ಹಾಕಿದ ದುಡ್ಡು ಮತ್ತು ನನಗೆ ಇಲ್ಲಿ ಗಾರ್ಮೆಂಟ್ಸ್ ದುಡ್ಡು ಎರಡೂ ಸೇರಿ ಒಂದು ಫೋರ್ ತೌಸಂಡ್ ಫೈವ್ ತೌಸಂಡ್ ಇತ್ತು. ಅದನ್ನು ಫೀಸ್ ಕಟ್ಬಿಟ್ಟು ನಾನು ಜಾಯ್ನ್ ಆಗಿ ಓದಿದ್ದು. ಹಾಗೆ ಮಾಡಬೇಕಾದ್ರೆ ವಾಟ್ ಈಗ ಪೇಪರ್ ಹಾಕೋದು ಬಿಟ್ಟೆ, ಕಾಲೇಜ್ಗೆ ಹೋಗಬೇಕು,
ಇದನ್ನೆಲ್ಲ ಯಾರು ಹೇಳಿದ್ರು ನಿಮಗೆ? ಐಡಿಯಾಗಳನ್ನ ಕೊಟ್ಟಿದ್ದೆ?
ಏನೂ ಇಲ್ಲ, ಅದು ಆಟೋಮೆಟಿಕ್ಕಾಗಿ ಹಾಗೆ ಎಳ್ಕೊಂಡು ಹೋಯ್ತು. ಯಾರೋ ಹೇಳಿದ್ದು ಏನಂದರೆ, ಎಲ್ಲಿ ಒಂದು ಬಸ್ ಸ್ಟಾಪ್ಸ್ ಇರುತ್ತೆ, ಅಲ್ಲಿ ಪೇಪರ್ ಹಾಕಿರ್ತಾರೆ, ಕೆಲಸಕ್ಕೆ ಬೇಕಾಗಿದ್ದಾರೆ, ಎನಿ ಕ್ವಾಲಿಫಿಕೇಷನ್ಸ್, ಇಷ್ಟು ಸ್ಯಾಲ್ರಿ ಅವ್ರಿಗೂ ಅಂತ ಬರುತ್ತೆ.
ಓಕೆ,
ಅವ್ರಿಗೆ ಕಾಲ್ ಮಾಡೋದು, ಅದು consultant five hundred three hundred ತೊಗೊಳ್ತಾ ಇದ್ರು.
Correct,
ಅವ್ರು ಅಲ್ಲಿ ಕಳಿಸೋರು ಕೆಲಸದಕ್ಕೆ ಅಂತ. ಅಲ್ಲಿ ಹೋಗೋದು, ಕೇಳೋದು, ಆಮೇಲೆ ಈ ಥರ ಮಾಡೋದಪ್ಪ ಅಂತ ಹೇಳೋದು ಕನ್ಸಲ್ಟೆಂಟಲ್ಲಿ. ಆ ಥರ ಮಾಡ್ಕೊಂಡು ಮಾಡಿದಂಥದ್ದು ಅದೇನೇ. ಅಂದರೆ ಅದೇ ನಮಗೆಲ್ಲ ಕಲಿಸಿದ್ದು ಅದು ಪಾಠನ.
exactly exactly
ಆಮೇಲೆ ಫಸ್ಟ್ ಆಫ್ ನಮ್ಮ ಕಾಲೇಜ್ ಮುಗಿತಿದ್ದಾಗ ಏನೇನು ಮಾಡ್ತಾಯಿದ್ದೆ, ಸುಮ್ಮನೆ ಕೂತು ಏನು ಮಾಡೋದು, ಈಗ ಹೋಯ್ತು ಗಾರ್ಮೆಂಟ್ಸ್ ಹೋಯ್ತು, ಈಗ ಪೇಪರ್ ಹಾಕೋದು ಕೂಡ ಸ್ಟಾಪ್ ಮಾಡಿದ್ವಿ, ಒನ್ ಮಂತ್ ಅಷ್ಟೇ ಮಾಡಿದಂಥದ್ದು. ಅದಾದಮೇಲೆ ವಾಟ್, ಸುಮ್ಮನೆ ಕೂರಬೇಕಲ್ಲ ಸುಮ್ಮನೆ ಕೂರಬೇಕಲ್ಲ ಅಂತ. ಆಮೇಲೆ ನಾನೇನು ಮಾಡಿದೆ, ನಮ್ಮ ಸ್ನೇಹಿತ ಒಬ್ಬ ಒಂದು ಕಂಪನಿಲಿ ಕೆಲಸ ಇದೆ, ಎಮ್ ಎನ್ ಸಿ ಕಂಪನಿ, ಅಲ್ಲಿಗೆ ಸ್ಟೂಡೆಂಟ್ಸೇ ಆಗಬೇಕು. ಎಮ್ ಎನ್ ಸಿನಲ್ಲಿ ರೂಲ್ಸ್ ಇದೆ, ಎಮ್ ಎನ್ ಸಿ ಕಂಪ್ನಿಯಲ್ಲಿ ಇಂಡಿಯಾದಲ್ಲಿ ಇರಬೇಕು ಅಂತಂದರೆ ಕೆಲವೊಂದು ಪಾರ್ಟ್ ಸ್ಟೂಡೆಂಟ್ಸ್ಗೆ ಪಾರ್ಟ್ ಟೈಮ್ ಜಾಬ್ ಕೊಡಬೇಕು ಅಂತ ಈ ಥರ ಇದೆ. ಸೆವೆನ್ ತೌಸಂಡ್ ಸ್ಯಾಲ್ರಿ ಕೊಡ್ತಾರಂತೆ. Oh my god, seven thousand ಅಂತಂದರೆ ಬಟ್ ಟೂ ವೀಲರ್ ಮಸ್ಟ್ ಅಂತ ಇತ್ತು.
okay
ಅಲ್ಲ ಕರ್ಮವೇ, ಟೂ ವೀಲರ್ ಬೇಕಲ್ಲ, ನನ್ನ ಹತ್ರ ಇಲ್ಲ, ಹೇಗೆ ಮಾಡೋದು ಅಂತ ಅಂದಾಗ ನಮ್ಮ ತಂದೆ ಜೊತೆ ನನ್ನ ತನ್ ಸ್ವಂತ ಬ್ಲಡ್ ರಿಲೇಷನಲ್ಲಿ ಟ್ವೆಂಟಿ ತೌಸಂಡ್ ಸಾಲ ಇಸ್ಕೊಂಡು ಹೋಗಿದ್ದೆ.
okay ಓಹೋ,
Twenty thousand with interest. ತುಂಬ ದೂರದ ಸಂಬಂಧಿ ಅಲ್ಲ, ಸ್ವಂತ ಸಂಬಂಧಿ, ಚಿಕ್ಕಪ್ಪನೇ, ಬೇರೆ ಅಲ್ಲ.
ಓಕೆ, ನಿಮ್ಮ ತಂದೆ ಹತ್ರ. ಓಕೆ ಓಕೆ ಹಾಂ ಹಾಂ.
ಆ ಟ್ವೆಂಟಿ ತೌಸಂಡ್ ಸಹ ತೊಗೊಂಡೋಗಿ ನಾನು ಗಾಡಿ ತಗೊಂಡೆ. ಗಾಡಿ ತಗೊಂಡಾಗ ತಗೊಂಡು ಅದಕ್ಕೆ ಇ ಎಮ್ ಐ ಇದು ಮಾಡ್ಕೋಬೇಕು, ಅದು ನಮ್ಮ ಹೆಸರಲ್ಲಿ ಏನು ಇರಲಿಲ್ಲ ಡಾಕ್ಯುಮೆಂಟ್ಸ್ ಅಂದ್ಬಿಟ್ಟು ಇನ್ನೊಬ್ಬರ ಹೆಸರಲ್ಲಿ ತೆಕ್ಕೊಂಡು ಡೌನ್ ಪೇಮೆಂಟ್ ಮಾಡಿ ಲೋನ್ ತೊಗೊಂಡು ತೊಗೊಂಡಿದ್ವಿ. ಹೇಗಾದ್ರೆ ಜಾಬ್ಗೆ ಹೋಗಬೇಕು, ಸೆವೆನ್ ತೌಸಂಡ್ ಅಂದರೆ it's not a small, thousand five hundred rupees E M I ಬರ್ತಾಯಿತ್ತು, ಖುಷಿ ನನಗೆ. ಆಮೇಲೆ ಅದು ಬಂದು ಎಮ್ ಎನ್ ಸಿ ಕಂಪನಿ, ಇದು ಲಿಫ್ಟ್ ಕಂಪನಿ. ಅದೇ ನನಗೆ ಪಾಠ ಕಲಿಸಿದ್ದಂಥದ್ದು ಈ ಲಿಫ್ಟ್ ಬರಲಿಕ್ಕೆ.
ಸೊ ಸೊ ಫಸ್ಟ್ ಲಿಫ್ಟಲ್ಲಿ ಎಂಟ್ರಿ ಕೊಟ್ಟದ್ದು ಅವಾಗಲೇ ನೀವು ಹಂಗಾದ್ರೆ?
ಹಾಂ, ಅದು ನನ್ನ ಕಾಲೇಜ್ ಟೈಮಲ್ಲೇ.
ಓಕೆ ಓಕೆ
ಅಲ್ಲಿಂದ ನಾನು ಹೋಗಿ ಕಾಲೇಜ್ ಮುಗಿಸ್ಕೊಳ್ಳೋದು the basic work job ನಂದು, in the sense lead generator ಅಂತ ಹೇಳ್ತೀವಿ. ಅದು ಬೇಸಿಕ್ ಅಂತಂದರೆ ಪ್ರಾಮುಖ್ಯತೆ ಇರೋಂಥ ಜಾಬ್ ಅದು. ಎಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಇರುತ್ತೆ ಅಲ್ಲಿ ಹೋಗೋದು, ನಮ್ಮ ಕಂಪನಿ ಬಗ್ಗೆ ರೆಪ್ರೆಸೆಂಟ್ ಆಗಿ ಮಾತಾಡಿ ನಮ್ಮ ಕಾರ್ಡ್ ಕೊಟ್ಟು ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ತಂದು ಅವ್ರಿಗೆ ಶೇರ್ ಮಾಡೋದು. ಸಿ ಅಷ್ಟೇ ನನ್ನ ಕೆಲಸ. ಹೋಗೋದು, ಬಿಲ್ಡಿಂಗ್ ಹತ್ತೋದು, ಡೈಲಿ ನನಗೆ ಫೋರ್ ಬಿಲ್ಡಿಂಗ್ ಟಾರ್ಗೆಟ್ ಕೊಟ್ಟಿದ್ದು, ಒಂದು ನಾಲ್ಕು ಕಾಂಟ್ಯಾಕ್ಟ್ಸ್ ಕೊಡಬೇಕು ಅಂತ. ನನಗೆ ಅಗ್ರೆಸಿವ್, ಫೋರ್ ಏನೋ ಒಂದು ಎಂಟು ಹತ್ತು ಬಿಲ್ಡಿಂಗ್ ಕೊಟ್ಬಿಡ್ತಾ ಇದ್ವಿ. ಅಂದರೆ ಆಗ ಎಕ್ಸ್ಟ್ರಾ ಇನ್ಸೆಂಟಿವ್ಸ್ ಇರ್ತಾಯಿತ್ತು, ತಗೊಳ್ಳೋದು ಅವ್ರಿಗೆ ಕೊಡೋದು ಮಾಡ್ತಾಯಿದ್ವಿ.
ಓಕೆ,
ಹಾಗೆ ಹಾಗೆ
ಗೊತ್ತಾಯ್ತು. ಅಂದರೆ ನೀವು ಹೇಳ್ತಾ ಇರೋದು ಈಗ ನಿಮ್ಮ ಪೊಟೆನ್ಷಿಯಲ್ ಕಸ್ಟಮರು ಯಾರ ಹತ್ರ ಅವ್ರನ್ನ ರಿಕಗ್ನೈಸ್ ಮಾಡಿ ನಮ್ಮ ಲಿಫ್ಟ್ ನೀವು ಹೋಗಿ ಅವ್ರಿಗೆ ನಂಬರ್ಗಳನ್ನ ತೊಗೊಂಡು ಇವ್ರಿಗೆ ಕೊಡೋದು.
ಎಸ್, ಎಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಇರುತ್ತೆ ಅಲ್ಲಿ ಹೋಗೋದು, ಓನರ್ ಯಾರು ಇರ್ತಾರೆ, ಅದಕ್ಕೆ ಕನ್ಸರ್ನ್ ಪರ್ಸನ್ ಯಾರು ಇರ್ತಾರೆ ಅದನ್ನು ತೊಗೊಳ್ಳೋದು, ಆ ಕಂಪನಿ ಮ್ಯಾನೇಜರ್ ಯಾರು ಇರ್ತಾರೆ, ಸೇಲ್ಸ್ ಮ್ಯಾನೇಜರ್ ಸಬ್ಮಿಟ್ ಮಾಡೋದು.
ಸೊ ಅವ್ರು
It's a part time job ನಂದು.
ಸಂಜೆನಾ ಅದು?
After two o'clock three o'clock ಆದಮೇಲೆ ನಾನು ಸಿಕ್ಸ್ ಸಿಕ್ಸ್ ತರ್ಟಿವರೆಗೂ ವರ್ಕ್ ಮಾಡ್ತಾಯಿದ್ದೆ.
okay.
ಈವ್ನಿಂಗ್ ಹೋಗ್ಬಿಟ್ಟು ಸಬ್ಮಿಟ್ ಮಾಡಿ ಬರುವಂಥದ್ದು ಅಷ್ಟೇ, ಮುಗೀತಾಯಿತ್ತು. ಹಾಗೆ ನಾನು ಮಾಡಿದಾಗ ಫಸ್ಟ್ ಇಯರ್ ಅದಾದಮೇಲೆ ಸೇಲ್ಸ್ ಎಕ್ಸಿಕ್ಯೂಟಿವ್ ಪೊಸಿಷನ್ಸ್ ಕೊಟ್ಟರು. ಒಂದು ಅರೌಂಡ್ ಒಂದು ಟೆನ್ ಮಂತ್ಸ್ ಆದ ಕೂಡಲೇ ಹೋಗ್ತಾನೆ ಹೋಗ್ತಾರೆ.
ಇದು ಕಾಲೇಜ್ ಓದ್ತಾ ಓದ್ತಾನೆ.
ಆ ತ್ರೀ ಇಯರ್ಸೇ ನನಗೆ ಪಾಠ ಕಲಿಸಿದಂಥದ್ದು. ನಾ ಹೇಳ್ದಲ್ಲ, ನಾನು ಎಜುಕೇಷನ್ ಮುಗಿಯೋಷ್ಟೊತ್ತಿಗೆ I'm perfect lift man ಆಗಿಬಿಟ್ಟಿದೆ ನಾನು. ಹೆಂಗಾಯ್ತು ಅಂದರೆ ಸೆಕೆಂಡ್ ಇಯರು ಸೇಲ್ಸ್ ಎಕ್ಸಿಕ್ಯೂಟಿವ್, ನಾನೇ ಆರ್ಡರ್ ಕ್ಲೋಸ್ ಮಾಡುವಂಥದ್ದು, ಲೀಡ್ ತೊಗೊಂಬರೋದು, ಕೊಟೇಶನ್ಸ್ ನಾನೇ ಸಬ್ಮಿಟ್ ಮಾಡೋದು, ಆರ್ಡರ್ ಕ್ಲೋಸ್ ಮಾಡೋದು.
ಏನು ಸಿ ಎಕ್ಸಿಸ್ಟಿಂಗ್ ಸೇಲ್ಸ್ ಮ್ಯಾನೇಜರ್ಸ್ ಏನು more than forty fifty thousand K salary ತೊಗೊಳ್ತಾ ಇರೋರು, ನಾನು ಸೆವೆನ್ ತೌಸಂಡ್ ತೊಗೊಳ್ತಾ ಇರೋದು, ಮೋರ್ ದೆನ್ ಅವ್ರಿಗಿಂತ ನಾನೇ ಆರ್ಡರ್ ಜಾಸ್ತಿ ಮಾಡಿಬಿಡ್ತಾ ಇದ್ದೆ the second ಇಯರಲ್ಲಿ. ಯಾಕಂದರೆ ನನಗೆ ಅದು ತುಂಬ ಇಂಟ್ರೆಸ್ಟ್ ಆಗ್ಬ ಇಂಟ್ರೆಸ್ಟ್ ಬಂತು. ಸಿ ಹೊಸ ಹೊಸ ಕ್ಲೈಂಟು, ಆರ್ಕಿಟೆಕ್ಟ್ಸು, ಇಂಜಿನಿಯರ್ಸು, ಓನರ್ಸು, ಈ ಹೊಸ ಮುಖಗಳು, ಏನೋ ಆ ಫೀಲ್ಡ್ ನಂಗೆ ತುಂಬ ಇಂಟ್ರೆಸ್ಟ್ ಆಯಿತು. The second year sales executive ಆಗಿದೆ, ಥರ್ಡ್ ಇಯರ್ ಕಂಟಿನ್ಯೂ ಮಾಡಿದೆ. ಅಂದರೆ ಅವಾಗ ನನಗೆ ಬೇಸಿಕ್ಕಿಂದ ಗೊತ್ತಾಗ್ಬಿಡ್ತು, ಸಿ ಹೇಗೆ ಸ್ಟಾರ್ಟ್ ಮಾಡೋದು. ಟೆಕ್ನಿಕಲ್ ಹೆಡ್ ಆದೆ ನಾನು. ಥರ್ಡ್ ಇಯರಲ್ಲಿ ಟೆಕ್ನಿಕಲ್ ಹೆಡ್ ಆಗಿದೆ ನಾನು. ಟೆಕ್ನಿಕಲ್ ಆಗಿ ಏನು ಡ್ರಾಯಿಂಗ್ ಗೊತ್ತು, ಎಲ್ಲ ಗೊತ್ತು, ಫಿಸಿಕಲ್ ಆಗಿ ಹೇಗೆ ಸ್ಟಾರ್ಟ್ ಮಾಡೋದು, ಇಶ್ಯೂಸ್ ಬಂದರೆ ಹೇಗೆ ಅಟೆಂಡ್ ಮಾಡೋದು. ಸರ್ ನಾನು ಈಗ ಸೂಟ್ ಹಾಕ್ಕೊಂಡಿದ್ದೀನಿ, ನೀವು ಬರ್ತಿ ನೀವು ಬಂದಿದ್ದೀರಾ, ಸೂಟ್ ಹಾಕ್ಕೊಂಡಿದ್ದೀರಿ, ಕ್ಯಾಮ್ರಾಗೆ ಚೆನ್ನಾಗಿ ಕಾಣಬೇಕು ಅಂತ ಹೇಗಿದ್ದೀನಿ. ಸಿ ಇದನ್ನು ತೆಗೆದುಬಿಟ್ಟಾದ್ರೆ ನಾನು ಪಕ್ಕ ಟೆಕ್ನಿಷಿಯನ್, ನಾನು Complete lift man.
Lift man.
ಅದಕ್ಕೆ ನಾನು ಹೇಳಿದ್ದು. ಅಂದರೆ ನಮ್ಮ ಫೀಲ್ಡಲ್ಲಿ ಈಗ ನಾನು ನೋಡಿ ಸುಮಾರು ಜನ ನನಗೆ ಕಾಲ್ ಮಾಡ್ತಾರೆ, ಹೇ ನನ್ನ ಹತ್ರ ಒಂದು ಐವತ್ತು ಕೋಟಿ ದುಡ್ಡಿದೆ, ಸಿ ಹೇಗೆ ಸ್ಟಾರ್ಟ್ ಮಾಡೋದು ಅಂತ. ನಮ್ಮಲ್ಲಿ ದುಡ್ಡಿದ್ದು ಸ್ಟಾರ್ಟ್ ಮಾಡೋಂಥ ಬಿಸ್ನೆಸ್ ಅಲ್ಲ ಇದು. ಸಿ ನಮಗೆ ಗೊತ್ತಿರಬೇಕು, ಯಾರನ್ನೋ ಹೈಯರ್ ಮಾಡ್ಕೊಂಡು ಮಾಡೋದಕ್ಕಾಗಲ್ಲ. ಪ್ರತಿಯೊಂದು ನಮಗೆ ಗೊತ್ತಿದ್ರೆ ಮಾತ್ರ ಸರ್ವೆ ಆಗ್ಲಿಕ್ಕೆ ಸಾಧ್ಯ.
ಆ ಕಾಲೇಜಲ್ಲಿ ನೀವು ಓದ್ತಾ ಏನು ನೀವು ಆ ಕಂಪ್ನಿಯಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರಿ, ನೀವು ಸ್ಟೂಡೆಂಟ್ ಆಗೇ ಇದ್ರ?
ಹಾಗೆ
ಅಂದರೆ ಇನ್ the sense ಆ ಸ್ಟೂಡೆಂಟ್ಗೆ ಏನು ಪೊಸಿಷನ್ ಇತ್ತು ಅದೇ ಪೊಸಿಷನ್ ಇತ್ತಾ ಅಥವಾ ನಿಮ್ಮ ಪೊಸಿಷನ್ ಚೇಂಜ್ ಮಾಡಿದ್ರಾ?
ಇಲ್ಲ, ನಾನು ಸ್ಟೂಡೆಂಟ್ಸ್ ಆಗೇ ಇದ್ದೆ, ಪೊಸಿಷನ್ ಚೇಂಜ್ ಮಾಡಲಿಲ್ಲ. ಪರ್ಮನೆಂಟ್ ಎಂಪ್ಲಾಯ್ ಆಗಬೇಕು ಅಂತಂದರೆ ನಂದು ಇಲ್ಲಿಂದ ಮುಗಿಬೇಕು ನಂದು education.
Okay okay okay.
Third year ಮುಗ್ದಿದ್ದ ಕೂಡಲೇ ನನಗೆ ಅಪಾಯಿಂಟ್ ಆಯ್ತು ಅಲ್ಲೇ.
ಓ, ಅಲ್ಲಿ ತನಕ ನೀವು ಹಾಂ
ಸಿ ನನ್ನ ಸ್ಯಾಲ್ರಿ ಹೇಗಿತ್ತು ಅಂತಂದರೆ ಎಲ್ಲರೂ ಬೈಲಿಗೆ ಸ್ಟಾರ್ಟ್ ಮಾಡಿದ್ರ ಮೇಲೆ, ಏನೋ ಇಷ್ಟೊಂದು ಸ್ಯಾಲ್ರಿ ತಗೋತಾ ಇದೆಯಾ, ಅದು ಜರ್ಮನ್ ಕಂಪ್ನಿಲಿ ಕೆಲಸ ಮಾಡ್ತಾ ಇದೆಯಾ, ಒಂದು ಜರ್ಮನ್ ಕಂಪನಿಯಲ್ಲಿ ಎಂಪ್ಲಾಯ್ ಆಗಿದೆಯಾ, ಇಷ್ಟು ಸ್ಯಾಲ್ರಿ ಬರ್ತಿದೆ ಯಾಕೆ ಬಿಟ್ಟೆ ಅಂತ. ನಂದು ಸೆವೆನ್ ತೌಸಂಡಿಂದ ಅರೌಂಡ್ ಒಂದು ಇನ್ಸೆಂಟಿವ್ಸ್ ಎಲ್ಲ ಸೇರಿ ಒಂದು ಟ್ವೆಲ್ ತೌಸಂಡ್ವರೆಗೂ ಬರ್ತಾಯಿತ್ತು. ಟ್ವೆಲ್ ತೌಸಂಡ್ ಸೆಕೆಂಡ್ ಇಯರೆಲ್ಲ ಒಂದು ಟ್ವೆಂಟಿ ತೌಸಂಡ್ವರೆಗೂ ಇನ್ಸೆಂಟಿವ್ಸ್ ಆ್ಯಡ್ ಆನ್ ಆಗ್ತಾ ಹೋಗ್ತಾ ಇತ್ತು. ಥರ್ಡ್ ಇಯರ್ ನನಗೇನಾಗುತ್ತೆ, ನನಗೆ ಹೌದು ಸೇಲ್ಸ್ ಇಂಜಿನಿಯರ್ ಅನ್ನೋದು ಪದವಿ ಕೊಡ್ತಾರೆ.
ಟೆಕ್ನಿಕಲ್ ಹೆಡ್ ಆಗ್ತೀರಾ?
ಸಿ ನನ್ನ ಎಜುಕೇಷನ್ಗೂ ಪದವಿಗೂ ಸಂಬಂಧ ಇಲ್ಲ. Basically that civil engineer, mechanical engineer ಬೇಕಿತ್ತು. ನನ್ನ ಎಕ್ಸ್ಪೀರಿಯನ್ಸ್ಗಳು ಕೊಡ್ತಾರೆ. ಜಿ ಎಮ್ ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ. ಇನ್ನೊಂದು ಸ್ಟೋರಿ ಇದೆ, ಇದೇ ವಿಚಾರದಲ್ಲಿ ಹೇಳ್ತೀನಿ. ಜಿ ಎಮ್ ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ. ಅವ್ರು ಆ್ಯಕ್ಚುಲಿ ನಾವು ಗೌಡಸು ಅವರು ಬ್ರಾಹ್ಮಣರು, ಅಲ್ಲೆಲ್ಲ ಗಾಸಿಪ್ ಹೇಗೆ ಹೋಗ್ತಾ ಇತ್ತು ಅಂದರೆ ಓನ್ಲಿ ಬ್ರಾಹ್ಮಣರು ಇದು ಕೊಡ್ತಾರೆ, ತಪ್ಪದು. ಅವ್ರು ಎಲ್ಲಿ ಯಾರಿಗೆ ಅಲ್ಲಿ ವರ್ಕ್ ಮಾಡೋ ಯೋಗ್ಯತೆ ಇತ್ತು ಅವ್ರಿಗೆ ಚೆನ್ನಾಗೇ ನೋಡಿ ಕೊಡ್ತಾಯಿದ್ರು.
ಎಕ್ಸಾಕ್ಟ್ಲಿ, ಯೋಗ್ಯತೆ
ಸಿ ಅಲ್ಲಿ ನನಗೆ ಕೊಟ್ಟರು. ಅದನ್ನು ತುಂಬಾ ಕ್ಯಾ ಅವ್ರು ಹೇಳ್ತಿದ್ರು, ಅವ್ರು ಹೀಗೆ ಮಾಡಿ ಹಾಗೆ ಮಾಡಿ. ನನಗೆ ಕಮ್ಯುನಿಕೇಷನ್ ತುಂಬಾ ಕಡಿಮೆ ಇತ್ತು ನನಗೆ. ಈ ಏನು ನಾರ್ಮಲಿ ಒಂದು ಎಮ್ ಎನ್ ಸಿ ಕಂಪ್ನಿಲಿ ಮಾಡ್ಬೇಕು, ಕೆಲಸ ಮಾಡಬೇಕಾದ್ರೆ ಒಂದು ಎರಡು ರಿಕ್ವೈರ್ಮೆಂಟ್ಸ್ ಇರುತ್ತೆ ಅವ್ರಿಗೆ. ಒಂದು ಹಂಡ್ರೆಡ್ ಪರ್ಸೆಂಟ್ ಇಂಗ್ಲೀಷ್ ಬರಬೇಕು, ಎರಡನೇದು ಬ್ಯಾಕ್ಗ್ರೌಂಡು ಇಂಜಿನಿಯರ್ ಆಗಿರಲಿ, ಯಾವುದು B E in mechanical or civil other anything in B E ಇರಬೇಕು ಅಂತ.
ಇಂಗ್ಲೀಷ್ ಮಾತಾಡೋದು
ನಂದು ಯಾವುದೂ ಇಲ್ಲ, ರಿಲೇಟೆಡ್ ಇಲ್ಲ. ಸ್ಪೆಷಲಿ ಅವರು ಸಿ ಒಗೆ ನನ್ನನ್ನು ರೆಕಮೆಂಡ್ ಮಾಡಿ ಡಿಮ್ಯಾಂಡ್ ಮಾಡಿ ನನಗೆ ಕೊಡಿಸಿದಂಥದ್ದು ಪ ನನಗೆ ಅದು ಪೊಸಿಷನ್ಸ್. ಅದನ್ನು ಒಂದೇ ವರ್ಷ ನಾನು ಕೆಲಸ ಮಾಡಿದ್ದು, ನನಗೆ ಅಷ್ಟರಲ್ಲೇ ಆಗ್ತಿರ್ಲಿಲ್ಲ. ಸಿ ಏನಾದರೂ ಮಾಡಬೇಕು, ಹೇಗಾದರೂ ಮಾಡಬೇಕು. ಆಗ ನಾನೇನು ಮಾಡಿದೆ, ಒಂದು ದಿನ ಕೂತು ನಾನು ಮಾತಾಡಿದೆ ಜಿ ಎಮ್ ಜೊತೆ, ನನಗೆ ನಾನೇ ಏನಾದರೂ ಮಾಡಬೇಕು ಅನ್ನಿಸ್ತಿದೆ ಸರ್ ನನಗೆ, ಈಗ ಹೇಗೆ ಹೇಳ್ತೀರಾ ಅಂತ. ಅವ್ರು ಹೇಳಿದಷ್ಟೇ, ನಿನಗೆ ಅಗ್ರೆಸಿವ್ ಇದೆ, ಮಾಡಬೇಕು ಅನ್ನೋ ಹಠ ಇದೆ, ಮಾಡು.
ಬಟ್ ಇದನ್ನು ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ನನಗೊಂದು ಹೇಳಿದ್ರು. ನಾನು ಸ್ಟ್ರೈಟ್ ಅವೇ ಜಾಬ್ ಡಿಸ್ಕಂಟಿನ್ಯೂ ಮಾಡಿದೆ. ನೈನ್ ಟೆನ್ನಲ್ಲೇ ಟೆನ್ನಲ್ಲಿ ಟೂ ತೌಸಂಡ್ ಟೆನ್ನಲ್ಲಿ ನಾನು ಸ್ಟಾರ್ಟ್ ಮಾಡಿದೆ. ಒಂದು ಸಣ್ಣದಾಗಿ ಒಂದು ಹತ್ತಡಿ ಹತ್ತಡಿ ಹಂಪಿ ನಗರಲ್ಲಿ ಒಬ್ಬ ನನ್ನ ಫ್ರೆಂಡ್ ಜೊತೆ ಪಾರ್ಟ್ನರ್ಶಿಪ್ಪಲ್ಲಿ ಸ್ಟಾರ್ಟ್ ಮಾಡಿದೆ.
ಓಕೆ, ಸೊ ಬೇಸಿಕಲಿ ನಾನು ಈ ಪಾಯಿಂಟನ್ನು ಸ್ವಲ್ಪ ಅದನ್ನು ಸ್ಟ್ರೆಸ್ ಮಾಡಿ ಹೇಳ್ಬೇಕು ಅನ್ಕೋತಾ ಇದ್ದೀನಿ. ಯೂಶ್ವಲ್ ಒಂದು ಬಿಸ್ನೆಸ್ ಶುರು ಮಾಡಬೇಕು ಅಂದರೆ ನೀವು ಬಿ ಕಾಮ್ ಅಥವಾ ಬಿ ಬಿ ಎ ಮಾಡಿ, ಎಮ್ ಬಿ ಎ ಮಾಡಿ, ನೀವು ಆಮೇಲೆ ಒಂದಷ್ಟು ಎಮ್ ಎನ್ ಸಿ ಕಂಪನಿಗಳಲ್ಲಿ ಕೆಲಸ ಮಾಡಿ, ಅದಾದಮೇಲೆ ನೀವು ಶುರು ಮಾಡ್ತೀರಾ, ಸ್ಟಾರ್ಟಪ್ ಮಾಡ್ತೀರಾ ಅಂತ ಒಂದು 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 ಮಿತ್ತಿದೆ.
ಹ್ಞೂ
ಸೊ ನಿಮ್ಮ ಒಂದು ಕೇಸ್ ಸ್ಟಡಿ ಇದೆಲ್ಲ ಕಂಪ್ಲೀಟ್ಲಿ ಡಿಫ್ರೆಂಟ್ ನಿಮ್ಮದು.
ಹ್ಞೂ ಹೌದು.